ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಮಂಜುನಾಥ್ ಎಸ್ ರೇವಣ್ಕರ್, ಅಂದರೆ ಮಂಜುನಾಥ ಶ್ರೀಪಾದ್ ರೇವಣ್ಕರ್ ಅವರು. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರಾದ ಅವರು ಸುಮಾರು ಮೂರು ದಶಕಗಳಿಂದ ಇಲ್ಲಿಯ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಒಂದು ವಿಶೇಷವಾದಂತಹ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಸಾಹಿತ್ಯ ಪರಿಷತ್ತಿನ ಇಲ್ಲಿಯ ಮಂಗಳೂರು ಘಟಕದ ಅಧ್ಯಕ್ಷರು ಕೂಡ ಅವರು ಆಗಿದ್ದಾರೆ. ಹಾಗೆ ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಅವರ ಕೊಡುಗೆ ಇದೆ. ಅವರ ಒಟ್ಟಾರೆ ಜೀವನದಲ್ಲಿ ಅವರು ನಡೆದು ಬಂದ ದಾರಿಯ ಒಂದು ಪರಿಚಯವನ್ನು ನಾವು ಮಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಂಜುನಾಥ್ ಎಸ್ ರೇವಣ್ಕರ್ ಅಂತ ಹೇಳಿದ್ರೆ ಸಾಮಾನ್ಯ ರೇವಣ್ಕರ್ ಅನ್ನುವ ಹೆಸರಿರುವುದು ಸಾಮಾನ್ಯ ನಮ್ಮ ದಕ್ಷಿಣ ಕನ್ನಡ ಇಲ್ಲಿ ಇಲ್ಲ, ಉತ್ತರ ಕನ್ನಡದ ಕಡೆಗೆ.
ಉತ್ತರ ಕನ್ನಡ ಉತ್ತರ ಕನ್ನಡ
ನಿಮ್ಮ ಹುಟ್ಟು, ನಿಮ್ಮ ಬಾಲ್ಯ ಎಲ್ಲ ಎಲ್ಲ ಆಯ್ತು ಸರ್?
ಆ್ಯಕ್ಚುಲಿ ನಾನು ಹುಟ್ಟಿದ್ದು ಕುಮಟಾ ತಾಲೂಕಿನ ಹಿರೇಗುತ್ತಿ ಅನ್ನೋ ಒಂದು ಕುಗ್ರಾಮದಲ್ಲಿ.
ಹ್ಮ್
ನಾವು ಕಲ್ತಿದ್ದಲ್ಲಿ ಸೆಕೆಂಡ್ ಹ್ಯಾಂಡ್ ಬುಕ್ ತೊಗೊಂಡು ಕಲ್ತಿದ್ದು.
ಹ್ಮ್
ಕುಗ್ರಾಮದ ನನ್ನ ತಂದೆಯವರು ಶ್ರೀಪಾದ್ ಕೃಷ್ಣ ರೇವಣ್ಕರ್ ಅವರು ಪೋಸ್ಟ್ ಮ್ಯಾನ್ ಹಾಕಿದ್ದರು.
ಹ್ಮ್
ಇ ಡಿ ಡಿ ಎ ಡಿಪಾರ್ಟ್ಮೆಂಟಲ್ಲಿದ್ದರು.
ಹಾಂ ಹಾಂ ಹಾಂ
ನೂರು ರೂಪಾಯಿ ಸಂಬಳ ಆವಾಗ. ಆ ನೂರು ರೂಪಾಯಿ ಸಂಬಳದಲ್ಲಿ ನಮ್ಮನ್ನು ಸಾಕಿ ಸಲಹಿ ಅವರು ಜೀವನ ನಡೆಸ್ತಾ ಇದ್ದರು.
ಎಷ್ಟು ಜನ ಮಕ್ಕಳು ನೀವು?
ನಾವು ಒಟ್ಟಿಗೆ ಆರು ಜನ ಮಕ್ಕಳು ಸರ್.
ಹಾಂ
ಆರು ಜನರಲ್ಲಿ ಮೂರು ಹೆಣ್ಮಕ್ಕಳು, ಮೂರು ಗಂಡು ಮಕ್ಕಳು.
ಹಾಂ ಕೊನೆಯವರು ನೀವು.
ಅದರಲ್ಲಿ ನಾನು ಕೊನೆಯವನು ಕೊನೆಯವನು ಎಸ್ ಎಲ್ ಸಿ ಎಲ್ಲ ನಮ್ಮ ಹಿರೇಗುತ್ತಿ ಸೆಕೆಂಡ್ರಿ ಹೈಸ್ಕೂಲಲ್ಲಿ ಎಸ್ ಎಲ್ ಸಿ ಆಗಿದ್ದು.
ಹ್ಞೂ ನಿಮ್ಮ ಮನೆಯಿಂದ ಎಷ್ಟು ದೂರ ಇತ್ತದೆಲ್ಲ?
ಆರು ಕಿಲೋಮೀಟ್ರ್ ಸರ್.
ಹಾಂ
ನಡ್ಕೊಂಡು ಹೋಗಿ ನಾವು ಶಾಲೆ ಕಲ್ತಿದ್ದು.
ಹಾಂ ಹಾಂ
ಶಾಲೆ ಕಲಿಬೇಕಾದರೆ ಗದ್ದೆಯಲ್ಲಿ ಭತ್ತವನ್ನು ಹೆಕ್ಕಿ ಅದನ್ನು ಅವಲಕ್ಕಿ ಮಾಡಿ ಅದನ್ನು ಮಾರಿ ಸೆಕೆಂಡ್ ಹ್ಯಾಂಡ್ ಬುಕ್ ತೊಗೊಂಡು ಕಲ್ತಿದ್ದು.
ಹಾಂ ಅದು ಸರಿ.
ಆವಾಗ ಕರೆಂಟ್ ಇಲ್ಲ, ಚಿಮಣೆ ಎಣ್ಣೆಯಲ್ಲಿ, ಅದು ಚಿಮಣೆ ಎಣ್ಣೆ ತೊಗೊಳ್ಳಿಕ್ಕೆ ಸುಧಾ ಹಣ ಇಲ್ಲ.
ಇಲ್ಲ. ಹಾಂ
ಒಂದು ಬಾಟ್ಲಲ್ಲಿ ಹೊಟ್ಟೆ ಮಾಡಿ ಅದಕ್ಕೊಂದು ಬಟ್ಟೆದು ದಾರ ಹಾಕಿ ಅದನ್ನು ಬತ್ತಿ ಮಾಡಿಕೊಂಡು ನಾವು ಕಲ್ತಿದ್ದು.
ಹಾಂ ಅದು ಸರಿ.
ಅಷ್ಟು ಕಷ್ಟಪಟ್ಟು ಕಲ್ತಿದ್ದು.
ಹಾಂ
ಇವತ್ತಿಗೆ ನಾವು ಈ ಲೆವೆಲ್ಲಿಗೆ ಬರಬೇಕಾದ್ರೆ ನಮ್ಮ ತಂದೆ ತಾಯಂದಿರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಒಳ್ಳೆಯವರ ಸಹವಾಸ.
ಹ್ಞೂ
ನಾನು ಕಲೀಲಿಕ್ಕೆ ಬಹಳ ಬುದ್ಧಿವಂತಾಗಿದ್ದೆ.
ಹಾಂ
ಆವಾಗ ಅರವತ್ತು ಪರ್ಸೆಂಟ್ ತೊಗೊಂಡ್ರೆ ಭಾಳ ದೊಡ್ಡ ವಿಷಯ.
ದೊಡ್ಡ ವಿಷಯ. ಹಾಂ
ಹಿರೇಗುತ್ತಿ ಅಂತ ಹಳ್ಳಿಯಲ್ಲಿ ನಮ್ಮನ್ನು ಮೆರವಣಿಗೆ ಮಾಡುವಂಥದ್ದು. ಆವಾಗಿನ ಹೆಡ್ ಮಾಸ್ಟ್ರು ನಮ್ಮನ್ನು ದುಷ್ಟ, ಕೊಳಕ, ನೀಚ, ಪರಮ, ಅಧಮ ಅಂತ ಹೇಳಿ ಹೊಡಿತಿದ್ರು.
ಹಾಂ
ಆದರೆ ಅಷ್ಟೇ ಪ್ರೀತಿ ತೋರಿಸ್ತಿದ್ರು. ಆವತ್ತಿನ ಎಜುಕೇಷನ್, ಮೌಲ್ಯಾಧಾರಿತ ಎಜುಕೇಷನ್, ಈಗಿನ ಎಜುಕೇಷನ್ ಅಜಗಜ ಅಂತ ಡಿಫ್ರೆನ್ಸ್ ಇದೆ.
ನೀವು ಹೈಸ್ಕೂಲುವರೆಗೆ ಅಂದರೆ ಎಸ್ ಎಲ್ ಸಿವರೆಗೆ ಅಲ್ಲೇ ಓದಿದ್ರಿ ಹೇಳಿ, ಸುಮಾರು ಆರು ಕಿಲೋಮೀಟರ್ ದೂರ. ನೀವು ದಿನ ನಿಮ್ಮ ಪ್ರೈಮರಿ ಶಾಲೆ ಅಥವಾ ಅದರ ನಂತರದ ಹೈಯರ್ ಸೆಕೆಂಡ್ರಿ ಇದರದ್ದೆಲ್ಲ ನೆನಪಾಗ್ತದ? ನೀವು ನಿಮ್ಮ ಶಾಲೆಯ ಮಾಸ್ಟರ್ಗಳದ್ದೆಲ್ಲ ನೆನಪಾಗ್ತದ?
ಡೆಫಿನೆಟ್ಲಿ ಸರ್, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂಥೇಳಿ. ನಾವು ಈ ಲೆವೆಲಿಗೆ ಬರಬೇಕಾದ್ರೆ ಗುರು ಹಿರಿಯರ ಆಶೀರ್ವಾದವೇ ದೊಡ್ಡ ಇಂಪಾರ್ಟೆಂಟ್. ನಾವು ಈಗಲೂ ಈಗ ಊರಿಗೆ ಹೋದರೆ ನಮ್ಮ ಮಾಸ್ಟರ್ ನಮ್ಮ ಭೇಟಿಯಾಗಿ ಕಾಲಿಗೆ ನಮಸ್ಕಾರ ಮಾಡಿ, ಮಾಸ್ಟರ್ ಎಚ್ ಎಂ ನಾಯ್ಕ್ ಅಂತೇಳಿ ಅವ್ರನ್ನ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತೊಗೊಂಡು ಬರ್ತೇವೆ.
ಹಾಂ
ಈಗ ಅವರಿಗೆ ನೈಂಟಿ ಏಯ್ಟ್ ಇಯರ್ಸ್.
ಹಾಂ ಸರಿ.
ಮತ್ತು ಆವಾಗಿನ ಎಜುಕೇಷನಿಗೂ ಈಗಿನ ಎಜುಕೇಷನ್ಗೂ ಭಾಳ ಡಿಫ್ರೆನ್ಸ್ ಇದೆ. ಆವಾಗಿನ ಎಜುಕೇಷನಿಗೆ ಸ್ಟ್ರಿಕ್ಟ್ ಇತ್ತು, ಟೀಚರ್ಸ್ ಅಂದರೆ ಹೆದರ್ತಿದ್ರು.
ಹ್ಞೂ ಹೌದು. ಹಾಂ
ಈಗಿನ ಎಜುಕೇಷನಿಗೆ ಹೆದರಿಕೆಯೇ ಇಲ್ಲ, ಗುರು ಹಿರಿಯರ ಮೇಲೆ ಒಂದು ಪ್ರೀತಿಯೇ ಇಲ್ಲ.
ಹೌದು.
ಗುರುವಿನಿಗಿಂತ ಜಾಸ್ತಿ ಮಕ್ಕಳ ಇದೇ ಜಾಸ್ತಿ ಆಗಿದೆ.
ಹೌದು.
ಯಾಕಂದರೆ ಈಗಿನ ಕಾನೂನಲ್ಲಿ ಆವಾಗ ಏನಿಲ್ಲ. ಅಲ್ಲಿಂದ ನಾನು ಸೆಕೆಂಡ್ರಿ ಸ ಹೈಸ್ಕೂಲ್ ಕರೆತು ಕಲಿತು ಆಮೇಲೆ ಹುಬ್ಬಳ್ಳಿಯಲ್ಲಿ ಪಿ ಸಿ ಜಾಬಿನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದೆ ನಾನು.
ಈಗ ಮೊದಲಿಗೆ ಎಸ್ ಎಲ್ ಸಿ ಆದಾಗ ನೀವು ಹೇಳಿದ್ರಿ ಹಳ್ಳಿಯಿಂದ ಬಂದದ್ದು ಅಂತೇಳಿ.
ಹ್ಞೂ
ನಿಮಗೆ ಮತ್ತೆ ಏನು ಮಾಡೋದು ಅಂತ ಏನಾದರೂ ಯೋಚನೆ ಇತ್ತಾ ಈ ಐವತ್ತೆಂಟು ಪರ್ಸೆಂಟ್ ತಗೊಳ್ಳುವಾಗ?
ಐವತ್ತೆಂಟು ಪರ್ಸೆಂಟ್ ತೊಗೊಳ್ಬೇಕಾದ್ರೆ ನನ್ನ ನನ್ನಲ್ಲಿ ಒಂದು ಛಲ ಇತ್ತು, ಇದೇ ಮಾಡಬೇಕು, ಹೀಗೆ ಮಾಡಬೇಕು, ನಾನೊಬ್ಬ ಸಿವಿಲ್ ಇಂಜಿನಿಯರ್ ಆಗಬೇಕಂತ ನನಗೆ ಆಸೆ ಇತ್ತು.
ಹಾಂ ಹಾಂ ಹ್ಞೂ
ಯಾಕಂದರೆ ವಿಷನ್ ಮತ್ತು ಮಿಷನ್ ಇಲ್ದಿದ್ರೆ ಮನುಷ್ಯನ ಜೀವನದಲ್ಲಿ ಏನೂ ಸಾಧನೆ ಮಾಡಲಿಕ್ಕೆ ಸಹ ಅದು ಆಗೋದಿಲ್ಲ.
ಹೌದು. ಹಾಂ
ನನ್ನ ಮ ನನ್ನ ಬ್ರದರ್ಸ್ ಎಲ್ಲ ಕಲೀಲೇ ಇಲ್ಲ.
ಹಾಂ
ಸಿಕ್ಸ್ ಸ್ಟ್ಯಾಂಡರ್ಡು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಬಿಸ್ನೆಸ್ಸಿಗೆ ಹೋದರು.
ಹಾಂ
ಯಾಕಂದರೆ ಆವಾಗಿನ ಕಷ್ಟದಲ್ಲಿ ನನಗೆ ನಾನು ಕೊನೆಯವನು ಅಂತೇಳಿ ನನಗೆ ಪ್ರೀತಿಯಿಂದ ಕಲಿಸಿದರು.
ಹಾಂ
ಹುಬ್ಬಳ್ಳಿಯಲ್ಲಿ ಪಿ ಸಿ ಜಾಬಿನ್ ಕಾಲೇಜಲ್ಲಿ ನಾನು ಒಂದು ಕಿನ್ನಾಳ್ ಬಿಲ್ಡಿಂಗ್ ಅಂತೇಳಿ ಒಂದು ಮೆಸ್ನಲ್ಲಿ ಉಳಿದು ಅಲ್ಲಿ ನೂರ ಅರವತ್ತು ರೂಪಾಯಿಗೆ ಪ್ರತಿ ತಿಂಗಳು ಊಟಕ್ಕೆ ಕೊಡ್ತಾ ಕೊಟ್ಟು ಅಷ್ಟು ಕಷ್ಟಪಟ್ಟು ಸೈಕಲಿಂದ ಸ ಶಾಲೆಗೆ ಹೋಗಿ ಕಾಲೇಜಿಗೆ ಹೋಗಿ ಕಲ್ತಿದ್ದು ನಾವು.
ಹಾಂ ಹ್ಞೂ. ಈಗ ಪಿ ಯು ಸಿ ನೀವು ಎಲ್ಲಿ ಮಾಡಿದ್ದು?
ಪಿ ಯು ಸಿ ಹುಬ್ಬಳ್ಳಿಯಲ್ಲಿ ಮಾಡಿದ್ದು.
ಹುಬ್ಳಿಯಲ್ಲೇ ಮಾಡಿದ್ದು.
ಹುಬ್ಬಳ್ಳಿಯಲ್ಲಿ
ಈಗ ಹಿರೇಗುತ್ತಿಯಿಂದ ಹುಬ್ಳಿಗೆ ಹೋಗುವಾಗ ಅದೊಂಥರ ಹಳ್ಳಿಯಿಂದ ದೊಡ್ಡ ಒಂಥರ ಬೇರೆ ಒಂದು ಜಾಗಕ್ಕೆ ಬಂದ ಹಾಗೆ ಅನ್ನಿಸ್ಲಿಲ್ವಾ ನಿಮಗೆ?
ನಮಗೆ ಏನಾಯ್ತು ಅಂದ್ರೆ ನಮ್ಮ ಹೆಡ್ ಮಾಸ್ಟರ್ ಹೆಲ್ಪ್ ಮಾಡಿದರು.
ಹಾಂ
ಹೆಡ್ ಮಾಸ್ಟರ್ ಹೇಳಿದ್ರು, ನೀನು ಕಲೀಲಿಕ್ಕೆ ಒಳ್ಳೆ ಇದೆಯಾ, ನಿನ್ನ ಎರಡು ಬ್ರದರ್ಸ್ ಯಾರೂ ಕಲೀಲಿಲ್ಲ, ನೀನು ಕಲೀಲೇಬೇಕು.
ಹಾಂ
ನಾನು ಅಲ್ಲಿದ್ದು ಪಿ ಪಿ ಸಿ ಜಾಬಿನ ಹೆಡ್ ಮಾಸ್ಟ್ರಿಗೆ ನಾನು ಫೋನ್ ಮಾಡಿ ಹೇಳ್ತೇನೆ, ನೀನು ಹೋಗು, ನಿನಗೆ ಸ್ಕಾಲರ್ಶಿಪ್ನಲ್ಲಿ ಕಲಿಸ್ತಾರೆ ಅವರು ಅಂತ ಹೇಳಿದ್ರು.
ಹಾಂ ಹಾಂ
ಅದನ್ನು ಅರೇಂಜ್ಮೆಂಟ್ ಮಾಡಿಕೊಟ್ರು ಭಾಳ ಕಷ್ಟದಲ್ಲಿ.
ಹಾಂ.
ಮತ್ತು ನಾನೇನು ಮಾಡ್ತಿದ್ದೆ, ಬೆಳಿಗ್ಗೆ ಶಾಲೆಗೆ ಹೋಗಿ ಸಂಜೆ ಒಂದು ಕಡೆ ಕೆಲಸಕ್ಕೆ ಹೋಗ್ತಾಯಿದ್ದೆ.
ಎಂತ ಕೆಲಸ?
ಇಂಜಿನಿಯರಿಂಗ್ ಅಂದರೆ ಆರ್ಕಿಟೆಕ್ಟ್ ಬಿಡಿಸುವಂಥ ಒಂದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಸೂಪರ್ವೈಸರ್ ಕೆಲಸ ಮಾಡ್ತಾಯಿದ್ದೆ.
ಹಾಂ. ಓಹೋ.
Shinde complex, Ashoka view, Ashoka apartment ಎಲ್ಲ ನಾನೇ ಸೂಪರ್ವೈಸರ್ ಮಾಡಿ.
ಹಾಂ
ಆವಾಗ ಇನ್ನೂ ನಾನು ಸಿವಿಲ್ ಇಂಜಿನಿಯರ್ ಅಲ್ಲ, ಪ್ರಾಕ್ಟಿಕಲಾಗಿ ಫೀಲ್ಡಿಗೆ ಆ್ಯಕ್ಚುಲಿ ಇವತ್ತಿನ ಥಿಯರಿಗಿಂತ ಪ್ರಾಕ್ಟಿಕಲ್ ನಾವು ಏನು ಎಕ್ಸ್ಪೀರಿಯನ್ಸ್ ಪಡಿತೇವೆ ಅದು ದೊಡ್ಡ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ
ಹೀಗಾಗಿ ನಾನು diploma engineering, B civil engineering ಮಾಡೋ ಮುಂಚಿತನೇ ಒಬ್ಬ ಆರ್ಕಿಟೆಕ್ಟು ಸಿವಿಲ್ ಇಂಜಿನಿಯರ್ ಕೆಳಗಡೆ ನಾನು ಸೈಟ್ ಕೆಲಸ ಮಾಡ್ತಿದ್ದೆ.
ಹಾಂ.
ಮೆಜರ್ಮೆಂಟ್ ತೆಗೋದು ಹೇಗೆ, ಸಿಮೆಂಟ್ ಅಂದರೆ ಎಷ್ಟು ಬ್ಯಾಗು, ಒಂದು ಕೆ ಒಂದು ಬ್ಯಾಗಿಗೆ ಎಷ್ಟು ಸಿಮೆಂಟ್ ಸಿ ಕೆ ಜಿ ಬೇಕು, ಒನ್ ಟು ಫೋರ್ ಅಂದರೆ ಏನು, ಆವಾಗಲೇ ನಾನು ಕಲ್ತಿದ್ದೆ.
ಬೇಕು. ಹ್ಞೂ. ಅದು ಸರಿ.
ಆವಾಗ ನನಗೆ ಇಂಜಿನಿಯರಿಂಗ್ ಜಾಯಿನ್ ಆಗಬೇಕು ಭಾಳ ಈಜಿ ಆಯಿತು, ಭಾಳ ಕಷ್ಟ ಆಗಲಿಲ್ಲ.
ಹಾಂ.
ಯಾಕಂದ್ರೆ ನಾನು ಪ್ರಾಕ್ಟಿಕಲಾಗಿ ಎರಡು ಮೂರು ಎರಡು ಮೂರು ಬಿಲ್ಡಿಂಗ್ ಕಟ್ಟಿದ್ದೆ.
ಮಾಡ್ತಾಯಿದ್ರಿ. ಹಾಂ.
ಯಾಕಂದ್ರೆ ಈಗಿನ ಥಿಯರಿಟಿಕಲ್ಗಿಂತ ಪ್ರಾಕ್ಟಿಕಲ್ ಯಾರಿಗೆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಸರ್, ಅದು ಡಿಗ್ರಿಗಿಂತ ಜಾಸ್ತಿ ದೊಡ್ಡ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಹೌದು. ಅದು ಸರಿ. ಈಗ ನಿಮ್ಮದು ಇಂಜಿನಿಯರಿಂಗ್ ಹುಬ್ಬಳ್ಳಿಯಲ್ಲೇ ಆಯಿತು.
ಹ್ಞೂ
ಇಂಜಿನಿಯರಿಂಗ್ ಮಾಡುವಾಗ ಮುಂದೆ ಹೀಗೆ ಮಾಡಬೇಕು ಏನು ಅಂತ ಹೇಳಿ ಕೆಲಸಕ್ಕೆ ಹೀಗೆ ಹೋಗಬೇಕು ಏನಾದರೂ ಐಡಿಯಾ ಇತ್ತಾ?
ಇತ್ತು ಸರ್, ಇತ್ತು. ಆದರೆ ಫೈನಾನ್ಸಿಯಲಿ ಭಾರಿ ಕಷ್ಟ ಇತ್ತು.
ಹಾಂ.
ಫೈನಾನ್ಸಿಯಲಿ ನಾವು ಏನು ಅಂದುಕೊಂಡಂಗೆ ಆಗುತ್ತಿರಲಿಲ್ಲ.
ಆಗೋದಿಲ್ಲ. ಹಾಂ.
ಯಾಕೆ ಆವಾಗಿನ ಕಾಲ ಬಹಳ ಕಷ್ಟ.
ಹ್ಞೂ.
ನೂರು ರೂಪಾಯಿ ಇಡೀ ಇಡೀ ನಲ್ಲಿ ದುಡಿದು ನಮ್ಮನ್ನೆಲ್ಲ ಸಾಕಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ.
ಹೌದು.
ಆವಾಗ ನನಗೆ ನನಗೆ ನನ್ನ ಒಂದು ಥಿಯರಿ ಇತ್ತು.
ಹ್ಞೂ
ಆವಾಗ ನಜೀರ್ ಸಾಬ್ ಅಂತೇಳಿ ನೀರ್ ಸಾಬ್ ಅಂತ ಕರಿತಿದ್ದರು.
ಹ್ಞೂ
ಅವ್ರ ಮನೆಯಲ್ಲಿ ಒಂದು ತಿಂಗಳು ಕೆಲಸ ಮಾಡಿ ನಾನು ಇಸ್ರೋನಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಜಾಯ್ನ್ ಆದೆ.
ಹ್ಞೂ. ಓಹೋ.
ಇಸ್ರೋನಲ್ಲಿ. ಅವರು ಹೇಳಿದರು, ನಿನಗೆ ಇಸ್ರೋನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಪೋಸ್ಟ್ ಕೊಡಿಸ್ತೇನೆ. ಒಂದು ತಿಂಗಳು ಅವ್ರ ಮನೆಯಲ್ಲಿ ನೀರು ಕೆಲಸ ಮಾಡಿದೆ ನಾನು.
ಹಾಂ
ಆ ಒಂದು ಅನುಭವದಿಂದ ನನಗೆ ಅಲ್ಲಿ ಇಸ್ರೋ ಸ್ಯಾಟಲೈಟ್ ಸೆಂಟರ್ ಇಂದಿರಾನಗರ್ ಕಾವೇರಿ ಭವನಲ್ಲಿ, ಇಸ್ರೋ ಸ್ಯಾಟಲೈಟ್ ಸೆಂಟರ್ ಕಾವೇರಿ ಭವನಲ್ಲಿ ನನ್ನನ್ನು ಅಪಾಯಿಂಟ್ಮೆಂಟ್ ಆಯಿತು.
ಹಾಂ ಆಯಿತು.
ಅಪಾಯಿಂಟ್ಮೆಂಟ್ ಆಗಿ ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ಬಿಲ್ಡಿಂಗ್ ಮಾತ್ರ beautiful construction.
ಹಾಂ
Is ISRO department ಅಂದರೆ it is totally un full security.
ಹಾಂ ಹಾಂ
ನಮಗೆ ಯಾವ ಥರ ಫೆಸಿಲಿಟಿ, ನಮ್ಮ ಒಂದು ಊಟದ್ದು ಫುಡ್ ಬರಬೇಕಾದ್ರೂ ಚೆಕ್ಕಿಂಗ್ ಆಗಿ ಬರ್ತಿತ್ತು, ಚಹಾ ಕುಡಿಬೇಕಾದ್ರೂ ಸ್ಕ್ಯಾನ್ ಆಗಿ ಬರ್ತಿತ್ತು.
ಹಾಂ
ಯಾಕಂದರೆ ನಾವೆಲ್ಲ ಇಂಜಿನಿಯರ್ಸಾಗಿ ಅಷ್ಟು ಒಳ್ಳೆ ರೀತಿಯಿಂದ ಸೆಕ್ಯೂರಿಟಿ ಸಿಸ್ಟಮ್ ಮತ್ತು ಎಲ್ಲ ಬ್ಯೂಟಿಫುಲ್ ಕನ್ಸ್ಟ್ರಕ್ಷನ್. ಅದರಲ್ಲಿ ನಾನು ಭಾಳ ಕಲ್ತ್ಕೊಂಡೆ.
ಹಾಂ
ಯಾಕಂದರೆ ಅಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ.
ಹಾಂ
ಯಾಕಂದ್ರೆ ನಮ್ಮ ಇಂಡಿಯಾ ದೇಶದ್ದು ಭದ್ರತೆಗೋಸ್ಕರ ಮಾಡುವಂಥ ಒಂದು ISRO, Indian Space Research Organisation ಅಂತೇಳಿ ಒಂದು ಸ್ಯಾಟಲೈಟ್ ಸೆಂಟ್ರಲ್ಲಿ ನಮ್ಮ ಕನ್ಸ್ಟ್ರಕ್ಷನ್ ಕಂಪ್ನಿಯಲ್ಲಿ ನಾನು ಸಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಜಾಯ್ನ್ ಆದೆ.
ಹೌದು. ಓಹೋ, ಅಲ್ಲಿ ನಿಮಗೆ ಕನ್ಸ್ಟ್ರಕ್ಷನ್ ಕೆಲಸ. ಹಾಂ, ಅಲ್ಲಿ ಕೆಲಸ ನಿಮಗೆ ಹೇಗೆ ಅನ್ನಿಸ್ತು?
ಕನ್ಸ್ಟ್ರಕ್ಷನ್ ಕಂಪ್ನಿ
ರುಟೀನ್ ಅಂತ ಅನ್ನಿಸ್ತು ಹೇಗೆ?
ಬಾ ಭಾಳ ಖುಷಿ ಆಯ್ತು ಸರ್.
ಹಾಂ
ಯಾಕಂದರೆ ನಾವು ಇಲ್ಲಿ ಥೇರಿಟಿ ಹುಬ್ಬಳ್ಳಿಯಲ್ಲಿ ನಾನು ಆರ್ಕಿಟೆಕ್ಟ್ ಹತ್ರ ಇದ್ದು ಕೆಲಸ ಮಾಡೋದಕ್ಕೂ ಅಲ್ಲಿದ್ದಕ್ಕೂ ಅಜಗಜ ಅಂತ ಡಿಫ್ರೆನ್ಸು.
ಹಾಂ
ಅಲ್ಲಿದ್ದು ಕ್ವಾಲಿಟಿನೇ ಬೇರೆ, ಇಲ್ಲಿದ್ದು ಕ್ವಾಲಿಟಿನೇ ಬೇರೆ.
ಹ್ಞೂ
ಅಲ್ಲಿದ್ದು ಪ್ರತಿಯೊಂದು ಸಿಮೆಂಟ್ ಬರಬೇಕಾದ್ರೂ ಟೆಸ್ಟಾಗಿ ಬರ್ತಿತ್ತು, ಕ್ಯೂಬ್ ಟೆಸ್ಟ್ ಆಗ್ತಿತ್ತು. ಪ್ರತಿಯೊಂದು ಒಂದು ಕಲ್ಲು ಬರಬೇಕಾದ್ರೂ ಅದು ಟೆಸ್ಟಾಗಿ ಬರುವಂಥ ಒಂದು ಪರಿಸ್ಥಿತಿ ಬರ್ತಿತ್ತು.
ಓಹೋ,
ಅಷ್ಟು ಒಳ್ಳೆಯ ವ್ಯವಸ್ಥೆ.
ವ್ಯವಸ್ಥೆ
ಮತ್ತು ನಮಗೆ ಲೈಫ್ ಸ್ಟೈಲು ಸಹ ಭಾಳ ಒಳ್ಳೆಯ ವ್ಯವಸ್ಥೆ. ಇವನ್ ನಮ್ಮ ತಂದೆ ತಾಯಂದಿರಿಗೆ ಮೆಡಿಕಲ್ ಚೆಕಪ್ಪು ಇದಕ್ಕೆ ಎಲ್ಲ ಎಲ್ಲ ಒಂದು ಸಿಗ್ತಿತ್ತು.
ನೀವು ಅಲ್ಲಿ ಎಲ್ಲಿದ್ರಿ?
ನಾನು ಅಲ್ಲಿ ನನ್ನ work spot ISRO satellite centre ಇಂದಿರಾನಗರಲ್ಲಿ, ಜೀವನ್ ಭೀಮಾ ನಗರಲ್ಲಿ, ಎನ್ ಎ ಎಲ್ ಕ್ಯಾಂಪಸ್ ಪಕ್ಕದಲ್ಲಿ.
ಹಾಂ ಹಾಂ
ನಾನು ಉಳಿದಿದ್ದು ಶೇಷಾದಿಪುರಂನಲ್ಲಿ ಒಂದು ರೂಮ್ನಲ್ಲಿ ಉಳಿದಿದ್ದೆ ಉಳಿದಿದ್ದೆ ಬಟ್ ನಾನು ಜಾಯಿನ್ ಆದಮೇಲೆ ನನ್ನ ಫ್ಯಾಮಿಲಿಗೆ ಒಂದು ಬ್ಯಾಕಪ್ ಬಂತು.
ಉಳ್ದಿದ್ರಿ. ಹಾಂ
ಬ್ಯಾಕಪ್ ಬಂದು ಅಲ್ಲಿ ಭಾಳ ಅನುಕೂಲ ಆಯಿತು.
ಹಾಂ
ಏಕೆಂದರೆ ಅವರಿಗೆ ಏನಾದರೂ ಹುಷಾರಿಲ್ದಿದ್ರು ಅಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಆಗಲಿ, ಅಲೋವೆನ್ಸ್ ಆಗಲಿ, ಬ್ರದರ್ಸಿಗೆ ಅಲೋವೆನ್ಸ್ ಆಗಲಿ ಎಲ್ಲ ಸಿಗ್ತಿತ್ತು.
ಹಾಂ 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 ಹಾಗೆ ನೀವು ಅಲ್ಲಿ ಕೆಲಸ ಶುರು ಮಾಡಿದ್ರಿ.
ಮತ್ತು ಒಳ್ಳೆಯ ಡಿಪಾರ್ಟ್ಮೆಂಟು. ಕೆಲಸ ಸ್ಟಾರ್ಟ್ ಮಾಡಿದೆ.
ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ನಾನು ಎಂಟು ವರ್ಷ ಕೆಲಸ ಮಾಡಿದೆ.
ಹಾಂ, ಎಂಟು ವರ್ಷವೂ ಇದೇ ಕೆಲಸವ?
ಸಿವಿಲ್ ಇಂಜಿನಿಯರಿಂಗ್ ಕೆಲಸ, ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಕೆಲಸ.
ಹಾಂ
ಅಂದರೆ ಎಲ್ಲ ಕೂತ್ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಗಳು ಇರ್ತಿತ್ತು.
ಹಾಂ
ಅವ್ರದ್ದು ಮೆಜರ್ಮೆಂಟ್ ಮಾಡೋದು, ಅವ್ರದ್ದು ಬಿಲ್ ಪಾಸ್ ಮಾಡೋದು, ಮತ್ತು ಸೆಟ್ಲೈಟ್ ಸೆಂಟರ್ ಸೆಟ್ಲೈಟಿಗೆ ಯಾವ ಥರ ಬಿಲ್ಡಿಂಗ್ ಬೇಕಂತ ಸಂಶೋಧನೆ ಮಾಡುವಂಥದ್ದು ಅದೆಲ್ಲ ಇತ್ತು.
ಹ್ಞೂ
ಹಾಗಾಗಿ ನನಗೆ ಭಾಳ ಖುಷಿ ಪಟ್ಟಿದ್ದು. ನನಗೆ ಇಸ್ರೋ ಸರಿನಲ್ಲಿ ಕೆಲಸ ಮಾಡಿದ ಒಂದು ದೊಡ್ಡ ಹೆಮ್ಮೆಯ ವಿಷಯ.
ಅದು ಸರಿ.
ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಅಲ್ಲಿದೊಂದು ಕ್ವಾಲಿಟಿ, ಅಲ್ಲಿದೊಂದು ಒಂದು ಡಿಸಿಪ್ಲಿನು, ಒಂದು ಮೌಲ್ಯ ಇವನ್ ಎಲ್ಲೂ ಸಿಗಲಿಕ್ಕಿಲ್ಲ.
ಅದು ಸರಿ.
ಆ ಇದರಿಂದ ನೆಲೆಯಿಂದ ನಾನು ಈ ಲೆವೆಲ್ಗೆ ಬರಲಿಕ್ಕೆ ಕಾರಣ ಆಗಿದ್ರೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಅಲ್ಲಿ ಎಂಟು ವರ್ಷ ಕೆಲಸ ಮಾಡಿದ್ರಿ.
ಮಾಡಿದೆ.
ಅದಾದಮೇಲೆ ಅಲ್ಲಿಂದ ಹೊರಗೋಗ್ಲಿಕ್ಕೆ ಏನಾದರೂ ಕಾರಣಗಳುಂಟ?
ಅಲ್ಲಿಂದ ಏನಾಯ್ತು ಅಂತ ಹೇಳಿದರೆ, ಇಂದಿರಾ ಗಾಂಧಿ ಡೆತ್ ಎಮರ್ಜೆನ್ಸಿ ಟೈಮ್ನಲ್ಲಿ ನಮಗೆ ಶಿಲಾಂಗಿಗೆ ಟ್ರಾನ್ಸ್ಫರ್ ಆಯಿತು.
ಹಾಂ
you are ಅವಾಗ chairman, young and energetic, everybody should go to the Shillong.
ಹಾಂ ಹಾಂ
ಶಿಲಾಂಗ್ನಲ್ಲಿ ಒನ್ ಇಯರಲ್ಲಿ ದೊಡ್ಡ ಪ್ರಾಜೆಕ್ಟನ್ನು ಫಿನಿಶ್ ಮಾಡೋಕೆ ಆವಾಗ ಎಮರ್ಜೆನ್ಸಿ.
ಹಾಂ
ಆವಾಗ ನಾವು ಯಾರೂ ಹೋಗಲಿಲ್ಲ.
ಓ.
ಯಾಕೆ ಹೋಗಲಿಲ್ಲ ಅಂತ ದೇಶದ ಒಳಿತಿಗೋಸ್ಕರ ಹೋಗಬೇಕಾಗಿತ್ತು.
ಹ್ಞೂ
ತಂದೆ ತಾಯಿಂದರಿಗೂ ಹುಷಾರಿಲ್ಲ ಅಂತೇಳಿ ಅವರ ಒಂದು ಇದರಿಂದ ನಾನು ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ
ಆಮೇಲೆ ನಾವು ಅಲ್ಲಿ ರಿಸೈನು ಮಾಡಲಿಲ್ಲ.
ಹಾಂ
ರಿಸೈನ್ ಮಾಡದೆ ಮೆಡಿಕಲ್ ಲೀವ್ನಲ್ಲಿ ಬಂದ್ವಿ.
ಹಾಂ
ಮೆಡಿಕಲ್ ಲೀವ್ನಲ್ಲಿ ಬಂದು ನಮ್ಮ ಆಮೇಲೆ ಆರು ತಿಂಗಳಾದಮೇಲೆ ನಮ್ಮನ್ನು ಕರೆದು ನಿಮ್ಮ ಪರಿಸ್ಥಿತಿ ಹೀಗಿದ್ದರೆ ನಿಮ್ಮನ್ನು ರಿಲೀವ್ ಮಾಡ್ತೇನೆ ಅಂಥೇಳಿ ಅವರೇ ಮನ್ ನಮ್ಮನ್ನು ರಿಲೀವ್ ಮಾಡಿದ್ರು ಮಾಡಿದ್ರು.
ಹ್ಞೂ ರಿಲೀವ್ ಮಾಡಿದ್ರಿ. ಹಾಂ ಹಾಂ. ಹಾಗಾಗಿ ನೀವು ಅಲ್ಲಿಂದ ಬಿಟ್ಟು ಬಂದ್ರಿ.
ಅಲ್ಲಿಂದ ಬಿಟ್ಟು ಮಂಗಳೂರಿಗೆ ಬಂದೆ.
ಮಂಗಳೂರಿಗೆ ಯಾಕೆ ಬಂದ್ರಿ?
ಮಂಗಳೂರಿಂದ ನಮ್ಮ ಸಿಸ್ಟರಿಗೊಂದು ಮದುವೆ ಮಾಡಿ ಕೊಟ್ಟಿದ್ದು ಮಂಗಳೂರಿಗೆ. ಇಲ್ಲಿ ಭಾವ ಹೇಳಿದರು, ನೀವು ಇಲ್ಲೇ ಬನ್ನಿ, ಇಲ್ಲೇ ಯಾಕಂದ್ರೆ ಹಿರೇಗುತ್ತಿಯಲ್ಲಿ ತಂದೆ ತಾಯಂದಿರಿಗೆ ಮೆಡಿಕಲ್ ಫೆಸಿಲಿಟಿ ಎಲ್ಲ ಸಿಗೋದಿಲ್ಲ, ಮಂಗಳೂರಲ್ಲಿ ಅದು ಸಿಗ್ತದಂತೇಳಿ ಆ ಭಾವನೆಯಿಂದ ಇಲ್ಲಿ ಬಂದು ಗುಲಾಬ್ ಜ್ಯುವೆಲ್ಲರ್ಸ್ ಅಂತೇಳಿ ಒಂದು ಸ್ಟಾರ್ಟ್ ಮಾಡಿದ್ವಿ.
ಹಾಂ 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 ಹ್ಞೂ ಓಹೋ ಹಾಂ
ನನ್ನ ವೃತ್ತಿನೇ ಬೇರೆ, ಆದರೆ ನಮ್ಮ ಪ್ರೊಫೆಷನ್ನು ಮನೆತನದ ಬಿಸ್ನೆಸ್ ಅಂದರೆ ಜ್ಯುವೆಲ್ಲರಿ.
ಓ
ಅಜ್ಜನ ಕಾಲದಿಂದ ಬಿಸ್ನೆಸ್ ಮಾಡಿದ್ರು. ನನ್ನ ತಂದೆಯವರು ಕಂಟಿನ್ಯೂಟಿ ಮಾಡಲಿಲ್ಲ, ಅಜ್ಜ ಮಾಡ್ತಿದ್ರು.
ಹಾಂ ಹಾಂ
ಅಜ್ಜ ಜ ಕೃಷ್ಣ ಶೇಟ್ ಅಂತೇಳಿ ಅವರು ಜ್ಯುವೆಲರಿ ಬಿಸ್ನೆಸ್ ಮಾಡ್ತಾಯಿದ್ರು.
ಹಾಂ ಓಹೋ
ಜ್ಯುವೆಲರಿ ಬಿಸ್ನೆಸ್ ನಮ್ಮ ತಂದೆಯವರು ಅದನ್ನು ಮಾಡಲಿಕ್ಕೆ ಆಗಲಿಲ್ಲ, ಅನಾನು ಫೈನಾನ್ಸಿಯಲಿ ಅನಾನುಕೂಲದ ಕಾರಣದಿಂದ ಆಗಲಿಲ್ಲ.
ಆಗಲಿಲ್ಲ. ಹಾಂ
ಆಮೇಲೆ ಇಲ್ಲಿ ಜ್ಯುವೆಲರಿ ಸ್ಟಾರ್ಟ್ ಆದಮೇಲೆ ನನಗೊಂದು ಆಸೆ ಇತ್ತು, ನಾನೊಬ್ಬ ಸಿವಿಲ್ ಇಂಜಿನಿಯರ್ ಆಗಿ ಗೋಲ್ಡ್ ಸ್ಮಿತ್ ಜ್ಯುವೆಲರಿ ಕೆಲಸ ಮಾಡಿದರೆ ಏನು ಪ್ರಯೋಜನ, ದೇಶಕ್ಕೆ ಏನಾದರೂ ಕೊಡಬೇಕಂತೇಳಿ ನಾನು ಸೂರಜ್ ಬಿಲ್ಡರ್ಸ್ ಅಂತೇಳಿ ಒಂದು ಫರ್ಮ್ ಸ್ಟಾರ್ಟ್ ಮಾಡಿ ಇಲ್ಲಿ ಕನ್ಸ್ಟ್ರಕ್ಷನ್ ಕಂಪನಿ ಅಂತೇಳಿ ಒಂದು ಸ್ಟಾರ್ಟ್ ಮಾಡಿ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ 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 ಸ್ಟಾರ್ಟ್ ಮಾಡಿದ್ರಿ. ಈಗ ಈ ಜ್ಯುವೆಲ್ಲರಿ ಎಷ್ಟು ಸಮಯ ಮಾಡಿದ್ರಿ?
ಜ್ಯುವೆಲ್ಲರಿ ಒಂದು ಹನ್ನೆರಡು ವರ್ಷ ಮಾಡಿದೆ.
ಹನ್ನೆರಡು ವರ್ಷ ಜ್ಯುವೆಲ್ಲರಿ ಮಾಡಿದ್ರಿ.
ಹಾಂ, ಅದೇ ಜ್ಯುವೆಲ್ಲರಿ ಕಮ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದೆ.
ಹಾಂ ಸರಿ. ಜ್ಯುವೆಲ್ಲರಿ ಅನ್ನುವಂಥದ್ದು ನಿಮ್ಮ ರಕ್ತದಲ್ಲಿ ಬಂದಂಥದ್ದು.
ಖಾನ್ದಾನದ ಕರೆಕ್ಟ್.
ಹಾಂ
ನಮಗೆ ಏನು ಟೆಸ್ಟ್ ಮಾಡಬೇಕಾದ್ರೆ ಕೈಯಲ್ಲಿ ನೀವು ಚಿನ್ನ ಕೊಟ್ಟರೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ನಾವು ನೋಡಿ ಹೇಳ್ಬೋದು.
ಹಾಂ
ನೀವು ಏನೋ ಒರೆಸ್ಬೇಕು, ಆ್ಯಸಿಡ್ ಹಾಕಬೇಕು, ಏನೂ ಅಗತ್ಯ ಇಲ್ಲ.
ಹೇಳ್ತೀರಿ. ಏನಿಲ್ಲ ಏನಿಲ್ಲ, ಅದು ನಿಮ್ಮ ಪರಂಪರಾನುಗತವಾಗಿ ಬಂದ ನಾಲೆಜ್.
ಅಗತ್ಯ ಬಂದದ್ದು ನಾಲೆಜ್.
ಹಾಂ, ಈ ಜ್ಯುವೆಲ್ಲರಿ ಎಲ್ಲಿ ಶಾಪ್ ಮಾಡಿದ್ರಿ?
ಹಂಪನಕಟ್ಟದಲ್ಲಿ ಸೂರಜ್ ಜ್ಯುವೆಲ್ ಪ್ಯಾಲೇಸ್ ಅಂತೇಳಿ ವೆನ್ಲಾಕದ ಎದುರು ಅಲ್ಲಿ ಕುನಿಲ್ ಸೆಂಟರಲ್ಲಿ ಮಾಡಿದ್ದು ಮಾಡಿದ್ದು
ಓಹೋ, ಮಾಡಿದ್ದು. ಹನ್ನೆರಡು. ನಿಮ್ಮ ಭಾವ ನೀವು ಇಬ್ಬರು ಸೇರಿ ಮಾಡಿದ್ದ ಅಲ್ಲ, ನೀವು ಒಬ್ಬರೇ ಮಾಡಿದ್ದ?
ಅಲ್ಲ, ಭಾವನೆ ಒಟ್ಟಿಗೆ.
ಹಾಂ, ಹನ್ನೆರಡು ವರ್ಷ ಇದರಲ್ಲಿ ಮಾಡಿದ್ರಿ.
ಬಟ್ ನನಗೆ ಏನಾಯ್ತು ಅಂತ ಹೇಳಿದರೆ ಅದರಲ್ಲಿ ಒಂದು ಖುಷಿ ಇಲ್ಲಾಗಿತ್ತು.
ಇಲ್ಲ ಆಯಿತು. ಹಾಂ
ಸಮಾಜದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು, ಅದರಲ್ಲಿ ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಆಗ್ತಿತ್ತು, ಬಟ್ ಒಂದು ಗೌರವ ಇಲ್ಲ, ಒಂದು ಸಮಾಧಾನ ಇಲ್ಲ.
ಹಾಂ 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 ಹಾಂ
ಯಾಕೆ ಗೌರವ ಇಲ್ಲ ಅಂದರೆ ಅಕ್ಕನ ಚಿನ್ನ ಸುದ ಕದ್ದವರು ಅಂತ ಹೇಳಿ ಹೇಳೋರಿದ್ದಾರೆ.
ಹಾಂ
ಹಾಗಾಗಿ ನಾವು ಎಷ್ಟೇ ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಿದರೂ ಅಲ್ಲಿ ಅದಕ್ಕೆ ಆ ಬಿಸ್ನೆಸ್ಸಿಗೆ ಒಂದು ಗೌರವ ಇಲ್ಲಾಗಿತ್ತು.
ಹಾಂ ಹಾಂ
ಹಾಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಬೇಕಾದ ಒಂದು ಉದ್ದೇಶ ಏನಂತ ಹೇಳಿದರೆ, ಈಗ ಒಂದು ಮಗುವಿಗೆ ಒಂದು ಮಗು ಹುಟ್ಟಬೇಕಾದ್ರೆ ಹುಟ್ಟಿದ ತಕ್ಷಣ ಒಂದು ನಾಮಕರಣ ಮಾಡಬೇಕಾದ್ರೆ ಚಿನ್ನ ಬೇಕು, ಚಿನ್ನ ಸಿಗ್ತದೆ.
ಹಾಂ ಹಾಂ ಹೌದು,
ಹಾಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿದ ಮದುವೆ ಆದ ತಕ್ಷಣ ಒಂದು ಮನೆ ಬೇಕು, ಮನೆ ಸಿಗ್ತದೆ. ಆ ಥರ ಒಂದು ಭಾವನೆಯಿಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಅಭಿವೃದ್ಧಿ ಮಾಡಿದ್ದೇನೆ.
ಪ್ರಾರಂಭ ಮಾಡಿದ್ರಿ. ಅದಕ್ಕೆ ಸೂರಜ್ ಅಂತ ಯಾಕೆ ಹೆಸರಿಟ್ರಿ?
ಸೂರಜ್ ನನ್ನ ಮಗನ ಹೆಸರು.
ಓ,
ನನ್ನ ಮಗ ಫಸ್ಟ್ ಮಗ ಹುಟ್ಟಿದವನ very is very lucky. Suraj educational charitable trust ಆಗಲಿ, ಸೂರಜ್ ಬಿಲ್ಡರ್ಸ್ ಆಗಲಿ, ಇವನ್ ಎಲ್ಲ ಹೆಸರು ಅವ ಅವನ ಹೆಸರಲ್ಲಿ ಮಾಡಿದ್ದು.
ಹಾಂ, ಅವನ ಹೆಸರಲ್ಲಿ ಮಾಡಿದ್ರಿ. ಈಗ ಫಸ್ಟಿಗೆ ನಿಮಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಗ್ಗೆ ಇಸ್ರೋದಲ್ಲಿ ಅನುಭವ ಇತ್ತು.
ಸೊ
ಆದರೆ ಒಂದು ಇಂಡಿಪೆಂಡೆಂಟ್ ಆಗಿ ಮಾಡಿದ್ದು ಇದು ಫಸ್ಟ್.
ಕರೆಕ್ಟ್.
ಅಷ್ಟಾಗುವಾಗ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಅಲ್ಲಿ ನಿಮಗೆ ಸಂಬಳ ಬರ್ತದೆ, ಅದು ಮಾಮೂಲಿ.
ಇಲ್ಲಿ ಜವಾಬ್ದಾರಿ ಜಾಸ್ತಿ.
ಆ ಇಲ್ಲಿಯ ವ್ಯವಸ್ಥೆ ಹೇಗಿತ್ತು ನಿಮ್ಮದು?
ಇಲ್ಲಿ ವ್ಯವಸ್ಥೆ ಅಂತ ಹೇಳಿದರೆ, ಇಲ್ಲಿ ನಾನು ಏನು ಡಿಸಿಷನ್ ತೊಗೊಳ್ತೀನಿ that is the final decision ಇತ್ತು.
ಹಾಂ,
ಅಲ್ಲಿ ನಾವು ಇನ್ನೊಬ್ಬರದ್ದು ಡಿಸಿಷನ್ ಪ್ರಕಾರ ಕೆಲಸ ಮಾಡಬೇಕಾಗಿತ್ತು.
ಹೌದು.
ಚೀಫ್ ಇಂಜಿನಿಯರ್ ಏನು ಹೇಳ್ತಾರೆ ಅಲ್ಲಿ ಅದನ್ನು ಆ ಥರ ಮಾಡಿ ಅಂದರೆ, ಇಲ್ಲಿ ಹಾಗಲ್ಲ.
ಹಾಂ
ನಮ್ಮ ತಲೆ ಖರ್ಚು ಮಾಡಿ, ನಮ್ಮ ಇಂಜಿನಿಯರಿಂಗ್ ಮೆಥಡ್ ಖರ್ಚು ಮಾಡಿ ನಾವು ಏನು ಮಾಡಬೇಕು, ಒಳ್ಳೊಳ್ಳೆ ಬಿಲ್ಡಿಂಗ್ ತರಬೇಕು ಮಂಗಳೂರಲ್ಲಿ, ಇನ್ಫ್ರಾಸ್ಟ್ರಕ್ಚರ್ ತರಬೇಕು, ಯಾವ ಥರ ಮಾಡಿದರೆ ಯಾವ ಥರ ಒಳ್ಳೆಯದಾಗ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ
Commercial building, commercial cum residential building ಮಾಡ್ತಾಯಿದ್ವಿ ನಾವು.
ಹಾಂ
ಗ್ರೌಂಡ್ ಫ್ಲೋರು ಮತ್ತು basement floor commercial, first second third residential ಮಾಡಿ ನಾವು ಕೊಡ್ತಾಯಿದ್ವಿ.
ಹಾಂ ಹಾಂ ಅದು ಸರಿ. ನೀವು ರಿಯಲ್ ಎಸ್ಟೇಟ್ ಇದನ್ನು ಬಿಸ್ನೆಸ್ ಕೂಡ ಪ್ರಾರಂಭ ಮಾಡಿ ಮಾಡಿದ್ರಾ?
ರಿಯಲ್ ಎಸ್ಟೇಟ್ ಮಾಡಲಿಕ್ಕೆ ಹೋಗಲಿಲ್ಲ, ಇಲ್ಲ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾತ್ರ
ಮಾಡ್ಲಿಕ್ಕೆ ಹೋಗಲಿಲ್ಲ, ಬರೀ ಬಿಲ್ಡಿಂಗ್ ಮಾತ್ರ. ಯಾರಾದರೂ ಕೂಡ ಮನೆ ಕಟ್ಟಿಸ್ಕೊಡ್ಬೇಕು ಹೀಗೆ ಅಂತ ಹೇಳಿದರೆ ನೀವು ಮಾಡ್ತಾ ಇದ್ರಿ,
ಕ ಕಟ್ತಾ ಕಟ್ಟಿಕೊಟ್ಟು ಅದರದ್ದು ಏನು ಫೀಸ್ ತೊಗೊಂಡಿದ್ದೆ ತೊಗೊಳ್ತಾ ಇದ್ದೆ.
ತಗೊಳ್ತಿದ್ರಿ. ಜೊತೆಗೆ ನಿಮ್ಮದೇ ಆದ ಮನೆ
ನಮ್ಮದೇ ಬಿಲ್ಡಿಂಗನ್ನು ಸೂರಜ್ ಸೂರಜ್ ಪ್ಯಾಲೇಸ್, ಸೂರಜ್ ಗುಲಾಬಿ ಶ್ರೀಪಾದ್ ಎನ್ಕ್ಲೇವ್, ಸಾಧಾರಣ ಒಂದು ಎಂಟತ್ತು ಬಿಲ್ಡಿಂಗ್ ಕಟ್ಟಿದ್ದೇನೆ ನಾನು ಕಟ್ಟಿದ್ದೆ.
ಹಾಂ ಕಟ್ಟಿದ್ದೀರಿ. ಅದೆಲ್ಲ ಯಾವ ಥರದ ಬಿಲ್ಡಿಂಗ್ ಮುಖ್ಯವಾಗಿ?
ಎಲ್ಲ ಕಮರ್ಷಿಯಲ್ ಕಮ್ ರೆಸಿಡೆನ್ಷಿಯಲ್ ಬಿಲ್ಡಿಂಗ್.
ಹಾಂ ಹಾಂ
ಫ್ಲ್ಯಾಟ್ಸನ್ನು ಸೇಲ್ ಮಾಡ್ತಾಯಿದ್ದೆ, ಕಮರ್ಷಿಯಲನ್ನು ಬಾಡಿಗೆ ಕೊಡ್ತಾಯಿದ್ದೆ.
ಹಾಂ ಕೊಡ್ತಾ ಇದ್ರಿ. ಹಾಂ, ಹಾಗೆ ನಿಮ್ಮ ಒಂದು ಬಿಸ್ನೆಸ್ ಇದರಲ್ಲಿ ಶುರುವಾಯಿತು.
ಆಯಿತು. ಮತ್ತು ಕೆನರಾ ಕೆನರಾ ಬಿಲ್ಡರ್ದು ಪ್ರೆಸಿಡೆಂಟ್ ಆದೆ.
ಓಹೋ,
ಕೆನರಾ ಬಿಲ್ಡರ್ದು, ಯಾಕಂದ್ರೆ ನಾನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನೋಡಿ ಕೆನರಾ ಬಿಲ್ಡರ್ ನನ್ನನ್ನು ಕರೆದು ಮೆಂಬರ್ಶಿಪ್ ಮಾಡಿ ನೀನು ಪ್ರೆಸಿಡೆಂಟ್ ಆಗಬೇಕು, ನಿನ್ನಿಂದ ಬಿಲ್ಡಿಂಗು ಭಾಳ ಒಳ್ಳೊಳ್ಳೆ ಬಿಲ್ಡಿಂಗ್ ಬಂದಿದೆ ಅಂತ ಹೇಳಿ ನನ್ನನ್ನು ಪ್ರೆಸಿಡೆಂಟ್ಶಿಪ್ ಮಾಡಿದರು.
ಹಾಂ, ಆ ಬಿಲ್ಡರ್ಸ್ ಅಸೋಸಿಯೇಷನ್ ಏನು ಕೆಲಸ ಮಾಡ್ತದೆ?
ಕೆನರಾ ಬಿಲ್ಡರ್ಸ್ ಅಸೋಸಿಯೇಷನಲ್ಲಿ ಏನಂತ ಹೇಳಿದರೆ, ಮೇನು ನಮ್ಮ ಮಂಗಳೂರಿನ ಸರ್ವತೋಮುಖ ಅಭಿವೃದ್ಧಿ ಬಗ್ಗೆ ನಾವು ಚ ಆಲೋಚನೆ ಮಾಡೋದು, ಚಿಂತನೆ ಮಾಡೋದು.
ಹ್ಞೂ ಹ್ಞೂ
ಈಗ ಒಂದು ಸ್ಮಾರ್ಟ್ ಸಿಟಿ, ಆವಾಗ ಸ್ಮಾರ್ಟ್ ಸಿಟಿ ಇಲ್ಲ, ಆವಾಗ ಕಿರಿದಾದ ದಾರಿಗಳು, ಕಾರ್ಪೊರೇಷನಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ನಾವು ಅಮೆಂಡ್ಮೆಂಟ್ ಮಾಡಬೇಕಾದ್ರೆ ನಮ್ಮ ಸಲಹೆ ಸೂಚನೆಗಳನ್ನು ತಗೊಳ್ತಾ ಇದ್ದರು.
ಹೌದು. ಹ್ಞೂ ಹ್ಞೂ ಇದು ಸಾಮಾನ್ಯ ಯಾವ ವರ್ಷ?
ಇದು ಒಂದು ಇಪ್ಪತ್ತು ವರ್ಷ ವರ್ಷ ಹಿಂದೆ ಹಿಂದೆ
ಹಾಂ, ಇಪ್ಪತ್ತು ವರ್ಷದ ಹಿಂದೆ. ಹ್ಞೂ ಸರಿ. ಹಾಗೆ ಅದರ ಪ್ರೆಸಿಡೆಂಟ್ ಆದ್ರಿ. ಪ್ರೆಸಿಡೆಂಟ್ ಆಗಿ ಏನಾದರೂ ಕೂಡ ಕೆಲಸಗಳನ್ನು ಮಾಡಿದ್ರಿ?
ಮಾಡಿದ್ದೆವು ಸಮಾಜ. ಯಾಕಂದರೆ ಈ ಕೆಲವೊಂದು ಈ ಟೌನ್ ಹಾಲ್ ಕಟ್ಟಬೇಕಾದ್ರೆ, ಕಡೆಗೆ ನಮ್ಮದು D C office road width width widening ಆಗಬೇಕಾದ್ರೆ ಎಲ್ಲವನ್ನು ನಾವು ಕೆನರಾ ಬಿಲ್ಡರ್ಸ್ ಥ್ರೂಯಿಂದ ನಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಕಾರ್ಪೊರೇಷನ್ಗೆ ನಾವೊಂದು ಹೆಬ್ಬಾಗಲಾಗಿದ್ವಿ, ಅವ್ರಿಗೆ ಸಪೋರ್ಟಾಗಿ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ ಹಾಂ ಹಾಂ ಹಾಂ
ನಮ್ಮ ಸಲಹೆ ಸೂಚನೆಗಳನ್ನು ಪ್ರತಿ ತಿಂಗಳು ತೊಗೊಳ್ತಾಯಿದ್ವಿ.
ಹ್ಞೂ
ಮತ್ತು ನಮ್ಮಲ್ಲಿ ಏನಾದರೂ ಈಗ ಸ್ಯಾಂಡ್ ಪ್ರಾಬ್ಲಮ್ಮು ಏನಾದರೂ ಕಾನೂನಲ್ಲಿ ಅಡಕು ತೊಡಕು ತೊಂದರೆ ಬಂದಾಗ ನಮ್ಮ ಹತ್ರನೇ ಬಂದು ಮಾತಾಡಿ ಎಲ್ಲ ಇದು ಮಾಡ್ತಾಯಿದ್ರು ಮಾಡ್ತಾಯಿದ್ರು.
ಹ್ಞೂ ವ್ಯವಸ್ಥೆ ಮಾಡ್ತಾ ಇದ್ರಿ. ಹೀಗೆ ಬಿಲ್ಡಿಂಗ್ನ ಒಂದು ಕನ್ಸ್ಟ್ರಕ್ಷನ್ ಶುರು ಆದ್ದು ಎಷ್ಟು ವರ್ಷ ಹೋಯಿತು? ಎಷ್ಟು ವರ್ಷ ಮಾಡಿದ್ರಿ ನೀವು?
ಬಿಲ್ಡಿಂಗ್ ಒಂದು ಎಂಟು ಹತ್ತು ವರ್ಷ ಮಾಡಿದೆ ಮಾಡಿದೆ.
ಎಂಟು ಹತ್ತು ವರ್ಷ ಮಾಡಿದ್ರಿ.
ಆಮೇಲೆ ನನ್ನ ಮನಸ್ಸಿನಲ್ಲಿ ಏನಾಯ್ತು ಅಂತ ಹೇಳಿದರೆ, ಏನೋ ಒಂದು ಮನುಷ್ಯನ ಇಲ್ಲಿ ಜು ಎಜುಕೇಷನ್ ಅಂದರೆ ಒಂದು ಬಿಸ್ನೆಸ್ ಆಗಿಬಿಟ್ಟಿತ್ತು ಮಂಗಳೂರಲ್ಲಿ.
ಹಾಂ ಹಾಂ
ಆವಾಗ ನನ್ನ ಮನಸ್ಸಿನಲ್ಲಿ ಏನಾಯಿತು, ಯಾರು ಶಿಕ್ಷಣದಲ್ಲಿ ವಂಚಿತರಾಗಿದ್ದಾರೆ ಅವರಿಗೆ ಒಂದು ವಿದ್ಯಾ ಎಜುಕೇಷನ್ ಕೊಡಬೇಕಂತ ಹೇಳಿ ಮುಡುಪಿನಲ್ಲಿ ಒಂದು ಕುಗ್ರಾಮದಲ್ಲಿ ಫೇಲಾದ ವಿದ್ಯಾರ್ಥಿಗಳನ್ನು ತಗೊಂಡು ನಾನು ಸ್ಕೂಲ್ ಸ್ಟಾರ್ಟ್ ಮಾಡಿದ್ದು.
ಹಾಂ ಹ್ಞೂ ಆ
ಆವಾಗೆಲ್ಲ ಹೇಳಿದೆ, ಎಜುಕೇಷನ್ ಇಷ್ಟೆಲ್ಲ ದೊಡ್ಡ ದೊಡ್ಡ ಈ ರೇವಣಕರಿಗೆ ಮಂಡೆ ಸರಿ ಇಲ್ಲ ರೀ, ಫೇಲ್ ಆದ ವಿದ್ಯಾರ್ಥಿ ತಗೊಂಡು ಯಾವುದೇ ಡೊನೇಷನ್ ಇಲ್ಲದೆ ಶಾಲೆ ನಡೆಸ್ತಾ ಇದ್ದಾರೆ.
ಹಾಂ ಹಾಂ
ಫೀಸು ಭಾಳ ಕಡಿಮೆ, ಬೇರೆ ಒಂದು ಐದು ಸಾವಿರ ರೂಪಾಯಿ ಫೀಸ್ ತೊಗೊಂಡು ಶಾಲೆ ನಡೆಸ್ತಾ ಇದ್ದಾರೆ.
ಹಾಂ
ಆದರೆ ಇವತ್ತಿಗೆ ಅರ್ಧಂಬರ್ಧ ಕಲ್ತವರೇ hundred percent success.
ಅದು ಸರಿ.
Suraj education charitable trust start ಮಾಡಿದಾಗ
ಹಾಂ, ನೀವು ಒಂದನೇ ಕ್ಲಾಸಿಂದ ಶುರು ಮಾಡಿದ್ರಾ?
ನರ್ಸರಿಯಿಂದ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಆಮೇಲೆ ಇದ್ದ ಶಾಲೆಯನ್ನೇ ತೊಗೊಂಡಿದ್ದೆ ನಾನು. ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮಟ್ಟ ಇತ್ತು ಅಲ್ಲಿ.
ಹಾಂ
ಯಾವ ನನ್ನ ಉದ್ದೇಶ ಮಂಗಳೂರಲ್ಲಿ ಮಾಡ್ಬೋದಿತ್ತು, ನನ್ನ ಹತ್ರ ಬೇಕಾದಷ್ಟು ಜಾಗ ಇತ್ತು.
ಹಾಂ
ಆದರೆ ನನಗೆ ಯಾರು ವಂಚಿತರಾಗಿದ್ದಾರೆ ಎಜುಕೇಷನಲ್ಲಿ ಮತ್ತು ಯಾರಿಗೆ ಕಷ್ಟ ಇದೆ ಕಲೀಲಿಕ್ಕೆ ಅಂಥ ಮಕ್ಕಳನ್ನು, ಮತ್ತು ಐದು ಸಾರಿ ಫೇಲಾದ ಮಕ್ಕಳನ್ನು ಸಹ ನಾನು ತೊಗೊಂಡು ಶಾಲೆ, ನನಗೆ ಡಿಪಾರ್ಟ್ಮೆಂಟಿಂದ ನಾನು ಬಿ ಪಿ ಯು ಬೋರ್ಡಿಂದ ಪರ್ಮಿಷನ್ ತೊಗೊಂಡು ನಾನು ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ ಹ್ಞೂ ಮಾಡಿದ್ದೀರಿ. ಹಾಂ,
ಬಟ್ ಇವತ್ತಿಗೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ರಿಸಲ್ಟ್.
ಅದು ಸರಿ.
ಬಟ್ ಯಾರಿಗೂ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ರ್ಯಾಂಕ್ ತರಲಿಕ್ಕೆ ಸಾಧ್ಯ ಆಗದಿದ್ದರೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ತಂದಿದ್ದೇನೆ.
ಹಾಂ, ಅದು ಸರಿ. ಹೆಚ್ಚಾಗಿ ನಿಮ್ಮಲ್ಲಿ ಬಡ ಅಥವಾ ಹಳೆಯ ಒಂದು ಏನು ಸಂಪ್ರದಾಯದಿಂದ ಅಥವಾ ಊರಿನಿಂದ ಹೊರಗಿನಿಂದ, ಅಂದರೆ ಸಿಟಿಯ ಹೊರಗಿಂದ ಇದ್ದ ಮಕ್ಕಳೇ ಜಾಸ್ತಿ ಬರುವಂಥದ್ದು ಹೇಗೆ?
ಅಲ್ಲ, ಇಲ್ಲ ಸಿಟಿಯಿಂದ, ಯಾಕೆ ನಮ್ಮಲ್ಲಿ ಇನ್ನೂ ಹಾಸ್ಟೆಲ್ ಮಾಡಲಿಲ್ಲ.
ಹಾಂ
ಹಾಸ್ಟೆಲ್ ಮಾಡಿದರೆ ಹೊರಗಡೆಯಿಂದ ಬರ್ತಾರೆ.
ಹಾಂ
ಇದ್ದ ಊರಿನ ಮಕ್ಕಳೇ, ಊರಿನ ಮಕ್ಕಳಿಗೆ ನಾನು ನನ್ನ ಮೇನ್ ಉದ್ದೇಶ ಏನಂತೇಳಿದರೆ ಊರಿನ ಮಕ್ಕಳು ಒಳ್ಳೆಯದಾಗಬೇಕು, ನಮ್ಮ ಪರಿಸರ ಒಳ್ಳೆಯದಾಗಬೇಕು.
ಹಾಂ ಹ್ಞೂ
ಮತ್ತು ರೂರಲ್ ಕೋ ಮತ್ತು ಗ್ರಾಮೀಣ ಶಿಕ್ಷಣ ಕೊಟ್ಟರೆ ರೂರಲ್ ಕೋಟಾದಲ್ಲಿ ಅವರಿಗೆ ಸೀಟು, ಸಿ ಇ ಟಿ, ನೀಟಿಗೆ ಎಲ್ಲ ಅವಕಾಶ ಸಿಗ್ತದೆ ಅಂಥ ಒಂದು ಭಾವನೆಯಿಂದ ನಾನು ಮುಡುಪಿನಂಥ ಒಂದು ಗ್ರಾಮದಲ್ಲಿ ಎಲ್ಲ ಸುಸಜ್ಜಿತ, ಯಾವುದೇ ಕಮ್ಮಿ ಇಲ್ಲ.
ಹಾಂ
ಇಲ್ಲಿ ದೊಡ್ಡ ದೊಡ್ಡ ಶಾಲೆಗೆ ಬೇಕಾದರೆ ಕಂಪೇರ್ ಮಾಡ್ಬೋದು. ಒಂದು ಸೈನ್ಸ್ ಲೈಬ್ರರಿ ಲೈಬ್ರರಿ ಆಗಲಿ, ಲ್ಯಾಬ್ ಆಗಲಿ, ಮೈದಾನ ಆಗಲಿ, ನೀಟ್ ಸಿ ಇ ಟಿ coaching ಆಗಲಿ, ಇಲ್ಲಿ ಎರಡು ಲಕ್ಷ ಮೂರು ಲಕ್ಷ ತೊಗೊಳ್ಳೋದ್ರಲ್ಲಿ ನಾವು ಬರೀ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಮಾಡ್ತೇವೆ.
ಹ್ಞೂ ಮಾಡ್ತೀವಿ.
ಕೆಲವೊಂದು ಜನಕ್ಕೆ ಆಶ್ಚರ್ಯ ಆಗ್ಬೋದು, ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡ್ರೆ. ಈಗಿನ ಜಗತ್ತು ಹೇಗೆ ಅಂತ ಹೇಳಿದರೆ ಯಾರು ಕಡಿಮೆ ತೊಗೊಳ್ತಾರೆ ಅಲ್ಲಿ ಕ್ವಾಲಿಟಿ ಇಲ್ಲ ಅಂತ ತಿಳ್ಕೊಳ್ಳುವಂಥ ವ್ಯವಸ್ಥೆ.
ಹೌದು.
ಬಟ್ ನಾವು ಮೇಂಟೈನ್ ಮಾಡಿದ್ದೇವೆ ಹೇಗೆ ಅಂತ ಹೇಳಿದರೆ, ನಿಜವಾದ ಶಿಕ್ಷಣ ಕೊಡುವಂಥ ಬಡ ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಣ ಕೊಡ್ತಾ ಇದ್ದೇವೆ.
ಹಾಂ ಹಾಂ,
ಅದರ ಒಂದು ತೃಪ್ತಿ ನನಗಿದೆ.
ಅದು ಸರಿ. ಈಗ ಈ ಎಜುಕೇಷನ್ ಪ್ರಾರಂಭ ಮಾಡುವಾಗ ನಿಮಗೆ ಅದು ಹೊಸತ್ತು, ಸ್ವಲ್ಪ ಕಷ್ಟ ಆಗಲಿಲ್ವಾ?
ಹೊಸತು ಇಲ್ಲ, ನಾನು ರೋಟ್ರಿಗೆ ಜಾಯಿನ್ ಆಗಿದ್ದೆ.
ಹಾಂ
ರೋಟ್ರಿ ನನ್ನ ಬೇಸ್.
ಹಾಂ
ರೋಟ್ರಿ ಮ್ಯಾಂಗ್ಳೂರ್ ಸೆಂಟ್ರಲಲ್ಲಿ ನಾನು ಮೆಂಬರ್ ಆಗಿ ಪ್ರೆಸಿಡೆಂಟ್ ಆಗಿದ್ದೆ. ಆವಾಗ ನನಗೆ ಎಜುಕೇಷನಲಿಸ್ಟು, ಡಾಕ್ಟರ್ಸು ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳು ನನ್ನ ಪರಿಚಯದಾರಾದರು.
ಹಾಂ
ಪರಿಚಯ ಆದಮೇಲೆ ನಾನು ದೊಡ್ಡ ದೊಡ್ಡ ಎಜುಕೇಷನಲಿಸ್ಟ್ ಒಟ್ಟಿಗೆ ನಾನು ತಿರುಗಾಡ್ತಿದ್ದೆ.
ಹಾಂ
ಅವರು ಯಾವಾಗ ನೋಡಿದರೂ ಹಣ ಹಣ ಬಿಟ್ಟರೆ ಬೇರೆ ಏನು ಮಾತಾಡೋದಿಲ್ಲ.
ಹಾಂ
ಆವಾಗ ನಾನು ಅದಕ್ಕೊಂದು ಚಾಲೆಂಜ್ ಮಾಡಿ ಯಾರು ಮಾಡದಿದ್ದ ಕೆಲಸ ನಾನು ಮಾಡಬೇಕು. ನನ್ನ ಒಂದು ವೃತ್ತಿ ಏನಂತ ಹೇಳಿದರೆ, ನಂದು ನಕ್ಷತ್ರ ಮೇಷರಾಶಿ, ಅಶ್ವಿನಿ ನಕ್ಷತ್ರ.
ಹಾಂ
ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಯಾರು ಏನು ಹೇಳ್ತಾರೆ ಅದು ಮಾಡಲೇಬೇಕು.
ಹಾಂ
ಆ ಥರ ಇದ್ದಾಗ ನಾನು ಅದನ್ನು ಚಾಲೆಂಜ್ ಮಾಡಿ ಮಾಡಿ ಒಂದು ಸಾವಿರ ವಿದ್ಯಾರ್ಥಿಗಳಿಗೆ ಫೇಲ್ ಆದ ವಿದ್ಯಾರ್ಥಿಗಳನ್ನು ತೊಗೊಂಡು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟು ನನಗೆ ಅಮೇರಿಕ ಒಬಾಮ ಕಡೆಯಿಂದ ಡಾಕ್ಟರೇಟ್ ಪದವಿ ಸಿಕ್ಕಿತು.
ಅದು ಸರಿ.
ಯಾಕಂದರೆ ನಾವು ಈಗ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ತೊಗೊಂಡು ಹಂಡ್ರೆಡ್ ಮಾಡೋದು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹ್ಮ್
ಜೀರೋ ಇದ್ದವ್ರನ್ನ ತೊಗೊಂಡು ನಾವು ನೈಂಟಿ ಫೈವ್ ಪರ್ಸೆಂಟ್ ತೊಗೊಂಡು ಒಳ್ಳೆಯದ. ಈಗಿನ ಎಜುಕೇಷನ್ ಏನಾಗಿದೆ, ನೈಂಟಿ ಫೈವ್ ಇದ್ದವ್ರನ್ನ ತೊಗೊಂಡು ನೈಂಟಿ ಆಗುವಂಥ ಪರಿಸ್ಥಿತಿ ಬಂದಿದೆ, ಆ ಥರ ಬಂದಿದೆ.
ಹೌದು.
ಆವಾಗ ನನಗೆ ಭಾಳ ಬೇಸರ ಆಯಿತು. ಆವಾಗ ಎಲ್ಲರೂ ಹೇಳಿದರು, ಈ ಫೇಲ್ ಆದ ವಿದ್ಯಾರ್ಥಿ ಎಷ್ಟು ದಿವಸ ಶಾಲೆ ನಡೆಸ್ತಾರೆ ಇವರು, ಒಂದು ಹತ್ತು ವರ್ಷ ನಡೆಸ್ಬೋದು, ಅದಕ್ಕಿಂತ ಜಾಸ್ತಿ ನಡೆಸಲಿಕ್ಕಿಲ್ಲ ಅಂತ ಎಲ್ಲರೂ ಹೇಳಿದರು. ಆದರೆ ನಾನು ಇವತ್ತು ಹದಿನೇಳು ವರ್ಷದಿಂದ ಶಾಲೆ ನಡೆಸ್ತಾ ಇದ್ದೇನೆ. ಅದರಲ್ಲಿರುವಂಥ ಗೌರವ, ಅದರಲ್ಲಿರುವಂಥ ಪ್ರೀತಿ, ಸಮಾಜದಲ್ಲಿ ಒಂದು ಇರುವಂಥ ಗೌರವ ನನಗೆ ಯಾವುದರಲ್ಲೂ ಸಿಗಲಿಲ್ಲ. ನನ್ನ ಸೂರಜ್ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ನನ್ನ ಮಕ್ಕಳ ವತಿಯಿಂದ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ನಾನು ಭಾಗ್ಯವಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರಿ, ಈಗ ಒಂದು ಆರನೇ ಕ್ಲಾಸಿನ ಒಂದು ಶಾಲೆಯನ್ನು ತಗೊಂಡ್ರಿ, ಮತ್ತೆ ಅದನ್ನು ಮುಂದುವರಿಸಿದ್ದು ಅದರ ಬಗ್ಗೆ ಸ್ವಲ್ಪ ಹೇಳಿ.
ಹ್ಞೂ ಆರನೇ ಕ್ಲಾಸ್ ತನಕ ಶಾಲೆ ಇತ್ತು. ನನ್ನ ಉದ್ದೇಶ ಏನಂತಂದರೆ, ಮೇನ್ ಆವಾಗ P S L C board exam ಅಂದರೆ ದೊಡ್ಡ ಎಕ್ಸಾಮ್.
ಹಾಂ,
ಆರನೇ ಕ್ಲಾಸಲ್ಲಿ ಪಾಸಾಗೋರಿಗೆ ಏನು ಬೋರ್ಡ್ ಎಕ್ಸಾಮ್ ಇರೋದಿಲ್ಲ, ಏನಿಲ್ಲ.
ಹೌದು
ಹಾಗೆ ಪಿ ಯು ಸಿಯಲ್ಲಿ ಸುಧಾ first year P U C. ಮತ್ತು ಮನುಷ್ಯನ ಜೀವನದಲ್ಲಿ ಬೇಸ್ ಅಂತ ಹೇಳಿದರೆ ಆವಾಗ ಎಸ್ ಎಲ್ ಸಿ, ಆವಾಗ ಸೆವೆಂತ್ ಇತ್ತು, ಸೆವೆನ್ ಆಮೇಲೆ S L C.
ಹೌದು. ಹಾಂ, ಆಮೇಲೆ ಎಸ್ ಎಲ್ ಸಿ.
S L ಸಿಯಲ್ಲಿ ಏನಾದರೂ ಸಾಧನೆ ಮಾಡಿದರೆ ಮಾತ್ರ ನಾವು ಸಮಾಜದಲ್ಲಿ ಏನಾದರೂ ತೋರಿಸ್ಕೊಡ್ಲಿಕ್ಕೆ ಸಾಧ್ಯ ಉಂಟು.
ಹೌದು, ಖಂಡಿತ.
ಈ ಸಿಕ್ಸ್ತಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ ತನಕ ಇದ್ದು ಅಲ್ಲಿ ಏನೂ ಸಾಧನೆ ತೋರಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಅದನ್ನು ಏಯ್ತ್, ನೈನ್ತ್, ಟೆಂತು, ಆಮೇಲೆ P U C first year science, commerce, ಮತ್ತು second year P U C commerce and science start ಮಾಡಿದ್ವಿ.
ಹಾಂ
ಮತ್ತು ಒಳ್ಳೆಯ ಶಿಕ್ಷಕರನ್ನು ಇಟ್ಕೊಂಡಿವಿ, ಒಳ್ಳೆ ಬೇಸ್ ಶಿಕ್ಷಕರ.
ಹಾಂ
ಯಾಕಂದರೆ ಇವತ್ತಿನ ಗುಣಮಟ್ಟದ ಶಿಕ್ಷಣ ಕೊಡಬೇಕಾದ್ರೆ ಶಿಕ್ಷಕರ ಪಾತ್ರ is very ಇಂಪಾರ್ಟೆಂಟ್.
ಹೌದು.
ಅದಕ್ಕೆ ನನಗೆ ಅದರಲ್ಲಿ ಬಲ ಸಿಕ್ಕಿತು. ಮತ್ತು ನನಗೆ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯ ಅನುಭವದ ಜ ಜನ ಸಿಕ್ಕಿದ್ರು, ನೀವು ಹೀಗೆ ಮಾಡಿ ಹೀಗೆ ಮಾಡಿ. ಆ ಅನುಭವದಿಂದ ನಾನು ಈ ಲೆವೆಲ್ಲಿಗೆ ಬರಲಿಕ್ಕೆ ಸಾಧ್ಯ ಆದೆ.
ಅದು ಸರಿ. ಅದರ ಜೊತೆ ನೀವು ಕಲ್ಚರಲ್ ಆ್ಯಕ್ಟಿವಿಟೀಸಿಗೂ ಕೂಡ ತುಂಬ ಪ್ರೋತ್ಸಾಹ ಕೊಡ್ತಾರೆ.
ಆವಾಗ ಏನಾಯಿತು, ಎಜುಕೇಷನ್ ಭಾಳ ಇಂಪ್ರೂವ್ಮೆಂಟ್ ಆಯಿತು. ಆವಾಗ ಇವರೆಲ್ಲ ಇಲ್ಲಿ ಎಜುಕೇಷನ್ ದೊಡ್ಡ ದೊಡ್ಡವರು ರೇವಣ್ಕರ್ ಹೇಗೆ ಸಾಧನೆ ಮಾಡಿದ್ರು ಅಂತೇಳಿ ನನ್ನ ಹತ್ರನೇ ಕೇಳಿ ಅವರ ಶಾಲೆಗೆ ನನ್ನನ್ನು ಕರ್ಕೊಂಡೋಗಿ ಆ ಮಕ್ಕಳಿಗೆ ಟ್ರೈನಿಂಗ್ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾನು ಬಂದೆ.
ಹಾಂ
ಅಲ್ಲಿ ತನಕ ದೊಡ್ಡ ದೊಡ್ಡ ಶಾಲೆಯವರು, ಇವತ್ತಿಗೆ ಮಂಗಳೂರಲ್ಲಿ ಪ್ರತಿಷ್ಠಿಸಿ ಎಷ್ಟು ಶಾಲೆಗಳಿದ್ದಾರೆ.
ಹಾಂ ಹೌದು. ಹಾಂ
ನಾನು ಆಮೇಲೆ ನನಗೆ ಈ ರೂಪ್ಸಾ ಕರ್ನಾಟಕ ಅಂತೇಳಿ registered unaided private school association ಅಂತೇಳಿ ಅದರದ್ದು ನಾನು ಅಧ್ಯಕ್ಷ ಆದೆ.
ಹಾಂ ಹಾಂ ಹಾಂ
ಮೂವತ್ತ್ಮೂರು ಜಿಲ್ಲೆದು ವೈಸ್ ಪ್ರೆಸಿಡೆಂಟ್ ಆದೆ.
ಹಾಂ
ಹಾಗಾಗಿ ಎಲ್ಲ ಶಾಲೆಗಳ ಒಂದು ಬಾಂಧವ್ಯ ಬ ಬೆಳೀತು.
ಪರಿಚಯ.
ಮತ್ತು ನಮ್ಮ ನಮ್ಮ ಶಾಲೆಯಲ್ಲಿ ಏನು ಸಾಧನೆ ಮಾಡಿದನು ಎಲ್ಲ ಶಾಲೆಗೆ ನಾನು ಹೇಳಿಕೊಟ್ಟು ಇವತ್ತಿಗೆ ಎಲ್ಲ ಶಾಲೆಯವರು ಮುಂದೆ ಬರಬೇಕು.
ಹಾಂ ಸರಿ.
ನಾನೊಬ್ಬನೇ ಒಳ್ಳೆಯರಾದ್ರ ಪ್ರಯೋಜನ ಇಲ್ಲ, ಎಲ್ಲರೂ ಈ ಸಮಾಜದಲ್ಲಿ ಎಲ್ಲ. ಮತ್ತು ಮಕ್ಕಳಿಗೆ ಇನ್ನೊಂದು ಇನ್ನೊಂದು ವಿಷಯ ನಾನು ಈ ವಿಷಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅಡ್ಮಿಷನಿಗೆ ಬಂದಾಗ ಯಾವುದೇ ಶಾಲೆಯವರು ನಿನಗೆ ಕಡಿಮೆ ಮಾರ್ಕ್ಸ್ ಇದೆ ಅಡ್ಮಿಷನ್ ಆಗೋದಿಲ್ಲ ಅಂತ ಹೇಳಿದರೆ ಎಷ್ಟು ತಂದೆ ತಾಯಂದಿರು ಕಣ್ಣೀರು ಬರ್ತದೆ.
ಹೌದು.
ಮಾರ್ಕ್ಸ್ ಕಮ್ಮಿ ಬಂದರೆ ಫೀಸ್ ಜಾಸ್ತಿ ತಗೊಳ್ಳೋದು, ಅದೆಲ್ಲ ಅನ್ಯಾಯ.
ಅದಕ್ಕಿಂತ ಅವರಿಗೆ ಅಡ್ಮಿಷನ್ ಮಾಡಿಸಿ ಅವ್ರಿಗೆ ಒಳ್ಳೇದು ಮಾಡಿದರೆ ಅವ್ರು ಕೊಡುವಂಥ ಒಂದು ಆಶೀರ್ವಾದ ಇದೆಯಲ್ಲ ಸರ್, ಅದು ಎಲ್ಲಿ?
ಖಂಡಿತ.
ಯಾಕಂದ್ರೆ ನಮ್ಮ ಶಾಲೆಗೆ ಬಂದಾಗ ನಾನು ನನ್ನ ಚೆಂಬರ್ಗೆ ಬಂದ ತಕ್ಷಣ ಅಲ್ಲಿ ಕೂತ್ಕೊಂತ ಹೇಳ್ತಿದ್ದೆ, ನನ್ನ ಚೆಂಬರಿಗೆ ಒಳಗಡೆ ಕೂತ್ಕೊತಿದ್ದೆ.
ಹ್ಮ್
ಅವರು ಕಣ್ಣಿಂದ ಅಳ್ತಾ ಇದ್ದರು ಪೇರೆಂಟ್ಸ್. ಯಾಕೆ ಅಳುವುದಂತ ಕೇಳಿದೆ. ಇಲ್ಲ, ಯಾ ಎಲ್ಲಿ ಹೋದರೂ ನಮ್ಮನ್ನು ಕೂತ್ಕೊ ಅಂತ ಹೇಳಲಿಲ್ಲ, ನೀವು ಕೂತ್ಕೊ ಅಂತ ಹೇಳಿ ನೀವು ಪ್ರಿನ್ಸಿಪಲ್ನ ಕರೆದು ಅಡ್ಮಿಷನ್ ಮಾಡಿಸಿದ್ರಲ್ಲ, ಅದರಷ್ಟು ದೊಡ್ಡ ಭಾಗ್ಯ ನಮ್ಮದು ಯಾವುದಿದೆ.
ಹ್ಮ್ ಹ್ಮ್
ಮತ್ತು ಪ್ರತಿಯೊಂದು ಮಕ್ಕಳಿಗೊಂದು ಶಿಕ್ಷಣದ ಹಕ್ಕು ಇದೆ, ಯಾವುದರ ಒಂದು ಭಾಗ್ಯ ಕೊಟ್ಟಿರ್ತಾನೆ.
ಹ್ಮ್ ಹೌದು.
ಆ ಭಾಗ್ಯವನ್ನು ರೂಪಿಸುವಂಥ ಕೆಲಸ Suraj P U college, Jnanadeepa school, Suraj education charitable trust ವತಿಯಿಂದ ಮಾಡಿದೆ ಅಂತ ಹೇಳಲಿಕ್ಕೆ ಈ ರೇಡಿಯೋ ಪ್ರಸಾರ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಸರ್.
ಇದರ ಜೊತೆ ನೀವು ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳ ಜೊತೆ ಬೆರೆಸಿಕೊಂಡು ದೇಶ ವಿದೇಶಗಳ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದದನ್ನೆಲ್ಲ ಮಾಡಿಕೊಂಡಿದ್ದೀರಿ.
ಹ್ಞೂ ಹೌದೌದು.
ಅದರ ಬಗ್ಗೆ ಸ್ವಲ್ಪ ಹೇಳಿ.
ಈಗ ಏನಾಗಿದೆ ಅಂತ ಹೇಳಿದರೆ, ನಮ್ಮದು ರೂಪ್ಸಾ ಕರ್ನಾಟಕ ಅಂತ ಹೇಳಿದರೆ ಭಾಳ ದೊಡ್ಡ ಸಂಘ.
ಹಾಂ
ಮೂವತ್ತ್ಮೂರು ಜಿಲ್ಲೆಯಲ್ಲಿ ಮೂವತ್ತ್ಮೂರು ಅಧ್ಯಕ್ಷರಿದ್ದಾರೆ.
ಹಾಂ
ಅದರಲ್ಲಿ ಒಂದು ಲಕ್ಷ ಐವತ್ತು ಸಾವಿರ ಸ್ಕೂಲ್ಗಳಿದೆ.
ಹಾಂ
ಅದನ್ನು ನೋಡಿ ದುಬೈನಲ್ಲಿ ಬ್ರಿಟಿಷ್ ಎಮಿರೇಟ್ಸ್ ಅಪ್ಲೈಡ್ ಕಾಲೇಜ್ನಲ್ಲಿ ಅವ್ರು ನಮಗೆ ಒಂದು ರೂಪ್ಸಾ ಕರ್ನಾಟಕದ ಮೇಲಲ್ಲಿ you have to visit our school ಅಂತ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ವೈ ಅಂತ ನಾವು ಹಾಕಿದ್ವಿ. ಯಾಕೆ ಸ್ಕೂಲಿಗೆ ವಿಸಿಟ್ ಆಗಬೇಕು? ಇಲ್ಲ, ನಿಮ್ಮ ಹತ್ರ ನಾವು ಒಪ್ಪಂದ ಮಾಡಬೇಕಾಗಿದೆ, ಟೈಅಪ್ ಮಾಡಬೇಕಾಗಿದೆ, ಯಾಕೆ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ರೂಪ್ಸಾ ಕರ್ನಾಟಕ ಒಳ್ಳೆ ಕೆಲಸ, ಸರ್ಕಾರದ ಒಟ್ಟಿಗೆ ಸರ್ಕಾರದ ಧೋರಣೆಗಳನ್ನು ಎದುರಿಸಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೆ. ನಮ್ಮದು ಮೇನ್ ಏನಂದರೆ ಶಾಲೆಗಳಿಗೆ ಏನಾದರೂ ತೊಂದರೆ ಕೊಟ್ಟರೆ ಅದಕ್ಕೆ ಬೆನ್ನೆಲುಬಾಗಿ ಕೆಲಸ ಮಾಡುವಂಥ ದೊಡ್ಡ ಏಕೈಕ ಸಂಸ್ಥೆ ಅಂದರೆ ರೂಪ್ಸಾ ಕರ್ನಾಟಕ.
ಹ್ಞೂ
ಯಾಕಂದರೆ ಸರ್ಕಾರದಲ್ಲಿ ಕೆಲವೊಂದು ಕಾನೂನುಗಳು ಬರ್ತದೆ, ಅದನ್ನು ತೊಂದರೆ ಬಂದಾಗ ರೂಪ್ಸಾ ಕರ್ನಾಟಕ ಎದ್ದು ನಿಂತು ಅದನ್ನು ಎದುರಿಸಿ ಆ ಶಾಲೆಗೆ ಒಂದು ಸೇಫ್ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೇವೆ.
ಹ್ಞೂ
ಅದನ್ನು ದುಬೈನಲ್ಲಿ ಯಾರೋ ನೋಡಿದ್ದಾರೆ, ಅದನ್ನು ನೋಡಿ ನಮ್ಮನ್ನು ಕರೆದ್ರು.
ಹ್ಞೂ ಹ್ಞೂ
ದುಬೈ ಶೇಖೆಯವರು ಫೋನ್ ಮಾಡಿ, ನೀವು ನಮ್ಮನ್ನು ಎಲ್ಲ ಖರ್ಚು ವೆಚ್ಚ ನೋಡಿಕೊಂಡು ತಗೊಂಡು ಕರ್ಕೊಂಡು ಹೋಗಿ ಅಲ್ಲಿದು ಎಲ್ಲ ಅವರದ್ದು ಇಪ್ಪತ್ತೆಂಟು ಬ್ರಿಟಿಷ್ ಎಮಿರೇಟ್ಸ್ ಕಾಲೇಜಿನ ಎಲ್ಲ ಲೆಕ್ಚರರ್ಸನ್ನು ಕರೆದು ನಮ್ಮ ಹತ್ರ ಮೀಟಿಂಗ್ ಮಾಡಿ, ಈಗ ಅವ್ರದ್ದು ಮೇನ್ ಉದ್ದೇಶ ಏನಂತ ಹೇಳಿದರೆ, ಅಲ್ಲಿ ಡೀನು ಇಂಡಿಯನ್ ಮತ್ತು ಹದಿನೆಂಟು ಲೆಕ್ಚರರ್ಸ್ ಇಂಡಿಯನ್ ಇದ್ದಾರೆ.
ಹ್ಞೂ
ಮತ್ತು ಯು ಕೆದಲ್ಲಿ ಅದೇ ಕೋರ್ಸಿಗೆ ಎರಡು ಮೂರು ಕೋಟಿ ಖರ್ಚಾಗ್ತದೆ, ಅದನ್ನು ಟೈಅಪ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅವ್ರದ್ದು ಮೇನ್ ಉದ್ದೇಶ ಏನಂದರೆ ಜಾಬ್ ಕೊಟ್ಟು, ಎಜುಕೇಷನ್ ಕೊಟ್ಟು, ಸ್ಕಾಲರ್ಶಿಪ್ ಕೊಟ್ಟು ಕಲಿಸ್ತಾರೆ.
ಹಾಂ
ಯಾರಿಗೆ ಹಣ ಇಲ್ಲದಿದ್ದರೂ ಕಲಿಬೋದು ಅಂತ ಒಂದು ಒಪ್ಪಂದ ಮಾಡಿದ್ದೇವೆ.
ಹ್ಞೂ
ಯಾಕಂದರೆ ನಮ್ಮಲ್ಲಿ ಈಗ P U C second year ಆದಂಥ ಮಕ್ಕಳಿಗೆ, ನಮ್ಮಲ್ಲಿ ಅಂತಲ್ಲ, ಇಡೀ ಕರ್ನಾಟಕದ ಯಾವುದೇ ಮೂಲೆಯಿಂದ ಮಕ್ಕಳು ನಮ್ಮ ಥ್ರೂ ಹೋದರೆ ಅವರಿಗೆ ಅಲ್ಲಿ ಸ್ಕಾಲರ್ಶಿಪ್ ನಾವು ಮಾಡಿಸ್ಕೊಡ್ತೇವೆ, ಪ್ಲಸ್ ಎಜುಕೇಷನ್ ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಎಜುಕೇಷನ್ ಅಂದರೆ ಯಾವುದ್ಯಾವುದು ಎಲ್ಲ ಈಗ ಸೈನ್ಸಿಗೆ ಸಂಬಂಧಪಟ್ಟಿದ್ದು ಎಜುಕೇಷನ್ಸು, ಕಾಮರ್ಸಿಗೆ ಸಂಬಂಧಪಟ್ಟ ಮತ್ತು C A courses, software engineering courses ಎಲ್ಲ ಕೋರ್ಸಸ್ ಕೊಟ್ಟು, ಪ್ಲಸ್ ಫೀಸ್ ಕಮ್ಮಿ ಆದರೆ ಜಾಬ್ ಜಾಬ್ ಮಾಡಿಸಿ ಜಾಬಿಂದ ಫೀಸ್ ಸಂಬಳ ತೊಗೊಂಡು ಅಲ್ಲಿ ಫೀಸ್ ಕಟ್ಕೊಂಡು ಅವರಿಗೆ ಎಜುಕೇಷನ್ ಕೊಡ್ತೇವೆ. ಜಾಬ್ ಕಮ್ ಎಜುಕೇಷನ್ ಕೊಡುವ ದೊಡ್ಡ ವ್ಯವಸ್ಥೆ ಸೂರಜ್ ಪಿ ಯು ಕಾಲೇಜ್ ಮಾಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇದರ ಜೊತೆ ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿದ್ದೀರಿ, ಇದು ಹೇಗೆ?
ಸಾಹಿತ್ಯ ಕ್ಷೇತ್ರ ನಾನೊಂದು ಸೂರಜ್ ಕಲಾಸಿರಿ ಅಂಥೇಳಿ ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ. ಅದು ಒಂದು ವಿಭಿನ್ನವಾಗಿ, ಅಂದರೆ ಎಲ್ಲ ಎಲ್ಲರೂ ಸ್ಪರ್ಧೆ ಮಾಡ್ತಾಯಿದ್ರು. ನನ್ನ ಆಸೆ ಏನಿತ್ತು ಅಂತ ಹೇಳಿದರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಕಲೆಗಳನ್ನು ತಂದು, ಈಗ ಧಾರವಾಡದ ಒಂದು ಕಲೆ, ಬೆಳಗಾವಿದ ಒಂದು ಕಲೆ, ಆ ಕಲೆಗಳನ್ನು ತಂದು ನಮ್ಮ ವೇದಿಕೆಯಲ್ಲಿ ಮಾಡಿಸಿ ನಮ್ಮ ಜನರಿಗೆ ಪರಿಚಯಿಸಿ ಮಾಡಿಸುವ ಪರಿಚಯ ಮಾಡುವಂಥ ಕೆಲಸ ನಾವು ಮಾಡ್ತಾಯಿದ್ದೆ. ಅದರಲ್ಲಿ ನನಗೆ ಭಾಳ ಖುಷಿ ಆಯಿತು. ಸೂರಜ್ ಕಲಾಸಿರಿ ಕಾರ್ಯಕ್ರಮ ಮಾಡಿದಾಗ ಸಾಧಾರಣ ಮೂರು ಮೂರು ದಿನದ ಕಾರ್ಯಕ್ರಮ ಒಂದು ಲಕ್ಷ ಜನ ಸೇರ್ತಾಯಿದ್ರು. ಆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಅತಿಥಿ ದೊಡ್ಡ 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 ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಬಂದಿದ್ದಾರೆ, ಸಂತೋಷ್ ಹೆಗ್ಡೆ ಬಂದಿದ್ದಾರೆ, ವೀರೇಂದ್ರ ಹೆಗ್ಡೆಯವರು ಬಂದಿದ್ದಾರೆ. ಅದು ನೋಡಿ ನನಗೆ ಭಾಳ ಖುಷಿ ಆಯಿತು. ಹಾಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕನ್ನೋ ಒಂದು ಭಾವನೆಯಿಂದ ಸಾಹಿತಿಗಳನ್ನು ಮುತುವರ್ಜಿ ತಗೊಂಡು ನನಗೆ ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅಧ್ಯಕ್ಷಗಿರಿ ಪೋಸ್ಟ್ ಸಿಕ್ಕಿತ್ತು.
ಹಾಂ ಸರಿ, ಹಾಗೆ ನೀವು ಇದರ ಹೌದು
ಸಾಹಿತ್ಯ ಕ್ಷೇತ್ರದಲ್ಲಿ ನಾನೇನು ಕವಿ ಅಲ್ಲ, ಆದರೆ ಸಾಹಿತ್ಯ ಕ್ಷೇತ್ರವನ್ನು ಒಂದು ಪ್ರೇರಣೆ ಕೊಡಲಿಕ್ಕೆ ನನಗೆ ಮಾಡಲಿಕ್ಕೆ ಒಂದು ಶಕ್ತಿ ಇದೆ ಅಂತೇಳಿ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಬಂದು ಯಾರು ಒಳ್ಳೊಳ್ಳೆ ಕೆಲಸ ಮಾಡಿದರೆ ಅವ್ರನ್ನ ಗುರುತಿಸುವಂಥ ಕೆಲಸ, ಯಾರು ರಿಟೈರ್ಡ್ ಆಗಿದ್ದಾರೆ ಅವ್ರನ್ನ ಗುರುತಿಸುವಂಥ ಕೆಲಸ, ಒಳ್ಳೊಳ್ಳೆ ಸಾಹಿತಿಗಳನ್ನು ಮನೆ ಮನೆಗೆ ಭೇಟಿ ಕೊಟ್ಟು ಅವರನ್ನು ಒಂದು ಸನ್ಮಾನಿಸ ಮಾಡಿಸುವಂಥ ಕೆಲಸ, ಮತ್ತು ಅವರ ಕಷ್ಟ ಸುಖವನ್ನು ನೋಡುವಂಥ ಕೆಲಸ, ಮತ್ತು ಶಾಲೆ ಶಾಲೆಗೆ ಹೋಗಿ ಕನ್ನಡದ ಬಗ್ಗೆ ಕಂಪನ್ನು ಪಸರಿಸುವಂಥ ಕೆಲಸ ನಾವೆಲ್ಲ ಮಾಡಿದ್ದೇವೆ.
ಹಾಂ ಮಾಡಿದ್ದೀರಿ. ಮುಂದೆ ಏನು ಮಾಡಬೇಕು ಅಂತ ಇದ್ದೀರಿ?
ಮುಂದೆ ನನ್ನ ಆಸೆ ಏನಂತ ಹೇಳಿದರೆ, ಈ ಸೂರಜ್ ಪಿ ಯು ಕಾಲೇಜ್ ಹಾಗೂ ಜ್ಞಾನದೀಪ ಸ್ಕೂಲು ಇಡೀ ಕರ್ನಾಟಕದಲ್ಲಿ ಒಂದು ಮಾದರಿ ಶಾಲೆ ಮಾಡಬೇಕಂತ ನನ್ನ ಆಸೆ. ನನ್ನ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದರೆ, ಇಷ್ಟು ವರ್ಷ ನಾವು ಫೇಲ್ ಆದ ವಿದ್ಯಾರ್ಥಿಗಳನ್ನು ತಗೊಂಡು ನೈಂಟಿ ಪರ್ಸೆಂಟ್ ತನಕ ತಂದಿದ್ದೇವೆ. ಇನ್ನು ನನ್ನ ಮೇನ್ ಉದ್ದೇಶ ಏನಂದರೆ ರ್ಯಾಂಕ್ ತರುವಂಥ ವ್ಯವಸ್ಥೆ. ಅದಕ್ಕೆ ಈಗ ನಾವು ಈಗಲಿಂದಲೇ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೇವೆ. ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ, C E T, NEET coachings, ಮತ್ತು ಅವರಿಗೊಂದು ಟ್ರೈನಿಂಗು ನಾವು ಹೇಗೆ ಮಾಡ್ತೇವೆ ಅಂತ ಹೇಳಿದರೆ, ನೀಟ್ ಕೋಚಿಂಗ್, ನೀಟ್ ಕ್ಲಾಸಸ್ ಎಲ್ಲ ಒಂದು ಮಗುವಿನಲ್ಲಿ ಏನು ಶಕ್ತಿ ಇದೆ ಅದನ್ನು ಫೈಂಡ್ ಔಟ್ ಮಾಡೋದು, ಓರಿಯೆಂಟೇಷನ್ ಮಾಡಿ ಫೈಂಡ್ ಔಟ್ ಮಾಡಿ ಆ ಶಕ್ತಿಗೆ ತಕ್ಕಂತೆ ಅವನಿಗೆ ಎಜುಕೇಷನ್ ಕೊಟ್ಟು ರ್ಯಾಂಕ್ ತರುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಮಾಡಿದ್ದೇವೆ.
ಒಳ್ಳೆಯದು ಮಂಜುನಾಥ್ ಎಸ್ ರೇವಣ್ಕರ್ ಅವರೇ, ಹಿರೇಗುತ್ತಿಯಂತಹ ಒಂದು ಹಳ್ಳಿಯಿಂದ ಬೆಂಗಳೂರಿನಂತಹ ಇಸ್ರೋದಂತಹ ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ಗೆ ಹೋಗಿ ಮಂಗಳೂರಿನ ಮುಡುಪಿನಲ್ಲಿ ನಿಮ್ಮದೇ ಆದಂತಹ ಒಂದು ಇನ್ಸ್ಟಿಟ್ಯೂಷನನ್ನು ಮಾಡಿಕೊಂಡು ಹಳ್ಳಿಯ ಮತ್ತೆ ಸ್ವಲ್ಪ ಹಿಂದುಳಿದಂಥ ಮಕ್ಕಳಿಗೆ ಸಹಾಯವನ್ನು ಮಾಡ್ತಾ ಇದ್ದೀರಿ, ಅವರನ್ನು ಮುಂದೆ ತರುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಈ ಜೀವನ ಪಯಣದ ಒಂದು ವಿವರವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಸರ್. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್.